ಸರ್, ತಮಗೆಲ್ಲ ಅತಿಶಯ ಅಂತ ಅನಿಸಬಹುದು, ಕರ್ನಾಟಕದ ಇತಿಹಾಸ ಅದು ಲಕ್ಷ್ಮೇಶ್ವರದ ಇತಿಹಾಸ ಇಲ್ಲದೇ ಸಂಪೂರ್ಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮೇಶ್ವರದ ಹಿಂದಿನ ಹೆಸರು ಪುಲಿಗೆರೆ.
ಪುಲಿಗೆರೆ ಸೋಮನಾಥ ಇದೇನಾ ಹಿಂದಿನ
ಪುಲಿಗೆರೆ ಸೋಮನಾಥ ಇದೆ ಇದೆ ಹೌದು. ಒಂದ್ ಸಾವಿರದ ಎರಡು ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಇದೇ ರೀತಿಯಾಗಿರ್ತಕ್ಕಂಥದ್ದು.
ಹಿಂದಿನ ದೇವಸ್ಥಾನದಲ್ಲಿ?
ಒಂದು ಒಂದಕ್ಕೊಂದು ಕಂಬನಿ ನೋಡಿದಾಗ ರಚನೆಗಳನ್ನು ಬೇರೆ ಬೇರೆ ನೋಡಬಹುದು, ಒಂದೇ ಥರ ಇಲ್ಲ. ತನ್ನ ಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯನ್ನ ತನ್ನ ವಾಹನವಾಗಿರ್ತಕ್ಕಂಥ ವೃಷಭದ ಮೇಲೆ ಕೂರಿಸ್ಕೊಂಡು ಹೇಗೆ ಬೈಕ್ನಲ್ಲಿ ಗಂಡ ಹೆಂಡತಿ ಹೋಗ್ತಾರಲ್ಲ ಆ ರೀತಿಯಾಗಿ ಹೋಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಆದಿಕವಿ ಪಂಪ ಅಂತವನಿಂದ ಹೊಗಳಿಸಿಕೊಂಡಿರ್ತಕ್ಕಂಥ ಊರು ಲಕ್ಷ್ಮೇಶ್ವರ.
ಸ್ನೇಹಿತರೆ, ಆತ್ಮೀಯರೇ, ನಮಸ್ಕಾರ. ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಲಕ್ಷ್ಮೇಶ್ವರಕ್ಕೆ, ಲಕ್ಷ್ಮೇಶ್ವರ ಗದಗ ಜಿಲ್ಲೆಯ ಒಂದು ಪ್ರಮುಖವಾದ ಒಂದು ತಾಲೂಕು ಕೇಂದ್ರ ಲಕ್ಷ್ಮೇಶ್ವರ.
ಹೌದು,
ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಲಕ್ಷ್ಮೇಶ್ವರ ಐತಿಹಾಸಿಕವಾಗಿ ಬಹಳನೇ ಬಹಳನೇ ಪ್ರಮುಖವಾದಂಥ ಊರು. ಅನೇಕ ಐತಿಹಾಸಿಕವಾದಂತಹ ನಾವೆಲ್ಲರೂ ನೋಡಲೇಬೇಕಾದಂಥ ಅನೇಕ ದೇವಾಲಯಗಳಿದ್ದಾವೆ. ಆದರೆ ಇವೆಲ್ಲವುಗಳ ಬಗ್ಗೆ ನಾವು ಕಲಾಮಾಧ್ಯಮದಲ್ಲಿ ಒಂದು ಐತಿಹಾಸಿಕ ದಾಖಲೆ ಮಾಡೋಣ, ಒಂದು ಐತಿಹಾಸಿಕವಾದಂಥ ಒಂದು ವಿಡಿಯೋ ಸರಣಿಯನ್ನು ಮಾಡಿ ನಿಮ್ಗೆಲ್ಲರೂ ಕೊಡೋಣ ಅಂತ ನಮ್ಮ ಉದ್ದೇಶ. ನಾನು ಪುಂಡ್ಲಿಕ್ ಸರ್ ಬಂದಿದ್ದೀವಿ. ಜೊತೆಗೆ ನಮ್ಮ ಲಕ್ಷ್ಮೇಶ್ವರದ ಹೊಸ ಗೆಳೆಯರು ಆದಂತಹ ನಮ್ಮ ಈಶ್ವರ್ ಸರ್ ಇದ್ದಾರೆ, ಹೈಸ್ಕೂಲ್ ಶಿಕ್ಷಕರು. ಇಲ್ಲಿ ಹೈಸ್ಕೂಲ್ ಶಿಕ್ಷಕರು. ಸರ್ ನಮಸ್ತೆ, ಕಲಾಮಾಧ್ಯಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಅನಂತರಾಜ್ ಮಿಣಜಿಗೆ ಅವರಿದ್ದಾರೆ, ಇಲ್ಲಿ ನಮ್ಮ ಆತ್ಮೀಯ ಗೆಳೆಯರು.
ಸರ್. ತಮಗೆಲ್ಲ ಅತಿಶಯ ಅಂತ ಅನಿಸಬಹುದು, ಕರ್ನಾಟಕದ ಇತಿಹಾಸ ಅದು ಲಕ್ಷ್ಮೇಶ್ವರದ ಇತಿಹಾಸ ಇಲ್ಲದೇ ಸಂಪೂರ್ಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮ್ಗೆ ಅತಿಶಯ ಅಂತ ಅನಿಸ್ಬೋದು.
ಹೌದಾ? ಹ್ಞೂ,
ಐತಿಹಾಸಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ನೀವು ಪುಲಿಗೆರೆಯನ್ನ ಬಿಟ್ಟು ಕರ್ನಾಟಕ ಇತಿಹಾಸ ಬರಲಿಕ್ಕೆ ಸಾಧ್ಯ ಇಲ್ಲ.
ಪುಲಿಗೆರೆ.
ಲಕ್ಷ್ಮೇಶ್ವರದ ಹಿಂದಿನ ಹೆಸರು ಪುಲಿಗೆರೆ.
ಓ, ಪುಲಿಗೆರೆ ಸೋಮನಾಥ ಇದೇನಾ?
ಪುಲಿಗೆರೆ ಸೋಮನಾಥ ಇದೆ ಇದೆ ಹೌದು.
ಓ, ನಮ್ಮ ಸ್ಕೂಲಲ್ಲಿ ಇರ್ತಿತ್ತಲ್ಲ text book.
Puligere Somanatha, exactly sir. Puligere Somanatha ಇದೇ ಸ್ವಯಂಭೂ ಸೋಮನಾಥ.
ಹಾಂ
ಇಡೀ ಜಗತ್ತಿನಲ್ಲಿ ಈ ಥರದ ಮೂರ್ತಿ ನೀವು ಎಲ್ಲೂ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ
ಶಿವ ಈಶ್ವರ ಎಲ್ಲ ಕಡೆ ಲಿಂಗು ಸ್ವರೂಪಿಯಾಗಿ ನಾವು ನೋಡ್ತೀವಿ, ಆದರೆ ಇಲ್ಲಿ ಸ್ವತಃ ಶಿವ ತನ್ನ ಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯನ್ನ ತನ್ನ ವಾಹನವಾಗಿರ್ತಕ್ಕಂಥ ವೃಷಭದ ಮೇಲೆ ಕೂರಿಸ್ಕೊಂಡು ಹೇಗೆ ಬೈಕ್ನಲ್ಲಿ ಗಂಡ ಹೆಂಡತಿ ಹೋಗ್ತಾರಲ್ಲ ಆ ರೀತಿಯಾಗಿ ಹೋಗ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮೂರ್ತಿ ಇದು.
ಹಾಂ
ಜಗತ್ತಿನ ಯಾವ ಸ್ಥಳದಲ್ಲಿಯೂ ಸಿಗೋದಿಲ್ಲ ಅನ್ನೋದು ಅತ್ಯಂತ ಅಭಿಮಾನದಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಓ ಓ
ಅಂತಹ ಹಿನ್ನೆಲೆ ಇರ್ತಕ್ಕಂಥದ್ದು ಇದು ಪುಲಿಗೆರೆ. ಇದಕ್ಕೆ ಪುಲಿಗೆರೆ ಅಂತಿದ್ರು, ಪುರಿಕಾ ನಗರ ಅಂತಿದ್ರು, ಪುಲಿಕರ ನಗರ ಅಂತಿದ್ರು, ಹುಲಿಗೆರೆ ಅಂತಿದ್ರು, ಸಾಕಷ್ಟು ಹೆಸರಿಂದ ಕರಿತಾ ಇದ್ರು.
ಹಾಂ, ಇದನ್ನು ಕರಿತಿದ್ರು. ಹಾಂ,
ಇತಿಹಾಸ ಆಳಕ್ಕೆ ಹೋದರೆ ಸುಮಾರು ನಾವು ಇದನ್ನ ಆರನೇ ಶತಮಾನದ ಲಭ್ಯ ಲಭ್ಯ ದಾಖಲೆಗಳ ಪ್ರಕಾರ, ಲಭ್ಯ ಶಾಸನಗಳ ಪ್ರಕಾರ ಆರನೇ ಶತಮಾನದಲ್ಲಿ ಇಮ್ಮಡಿ ಪುಲಿಕೇಶಿಯಿಂದನೇ ನಾವು ಇದನ್ನು ನೋಡ್ಕೋತಾ ಬರ್ತೀವಿ.
ಹ್ಞೂ, ಓ, ಅಲ್ಲಿಂದ ಬರುತ್ತಿದು
ಅದಕ್ಕಿಂತನೂ ಹಿಂದಿರ್ತಕ್ಕಂಥ ಇತಿಹಾಸ ಇದೆ, ಅದರ ಲಭ್ಯ ಶಾಸನಗಳ ಆಧಾರದ ಮೇಲೆ ನಾನು ತಮ್ಗೆ ಹೇಳ್ತಾ ಇರತಕ್ಕಂಥದ್ದು. ಆ ಕಾಲದಿಂದನೇ ಇದು ಆ ಸಂದರ್ಭದಲ್ಲಿ ಜೈನರ ಅತ್ಯಂತ ಶ್ರೀಮಂತ ಪರಂಪರೆಯಲ್ಲಿರತಕ್ಕಂಥ ಕೇಂದ್ರ ಆಗಿತ್ತು ಪುಲಿಗೆರೆ.
ಪುಲಿಗೆರೆ. ಹಾಂ,
ಅದಾದ ನಂತರ ಹನ್ನೆರಡನೇ ಶತಮಾನದವರೆಗೂ ಕೂಡ ಉಚ್ಚಾಯ ಸ್ಥಿತಿಯಲ್ಲಿ ಇಲ್ಲಿ ಜೈನ ಧರ್ಮ ಇತ್ತು. ತಮಗೆಲ್ಲ ಗೊತ್ತು, ಆ ಸ ಆ ಸಂದರ್ಭದಲ್ಲಿ ಜೈನರು ಶೈವರ ನಡುವೆ ಸಾಕಷ್ಟು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು, ಜಗಳಗಳು ನಡೆದುವು ಅಂತಕ್ಕಂಥದ್ದು. ಆ ಸನ್ನಿವೇಶದಲ್ಲಿ ಇಲ್ಲಿ ಶೈವ ಧರ್ಮ ಮತ್ತಷ್ಟು ಉಚ್ಚಾಯ ಸ್ಥಿತಿಗೆ ಬಂದು ಜೈನ ಧರ್ಮ ಕ್ರಮೇಣ ತನ್ನ ಪ್ರಾಬಲ್ಯ ಕಡಿಮೆ ಮಾಡ್ಕೊಂತ ಹೋಯ್ತು. ಅಂದರೆ ಆ ಸಂದರ್ಭದಲ್ಲಿದ್ದಾಗ್ಯೂ ಕೂಡ ಇಲ್ಲಿ ಜೈನರು ಶೈವರು ಅತ್ಯಂತ ಭಾವೈಕ್ಯ ರೀತಿಯಿಂದ ಬಾಳ್ತಾ ಇದ್ರು ಅಂತಕ್ಕಂಥದ್ದು. ಆ ಕಾಲಘಟ್ಟದಲ್ಲಿ ಅದನ್ನು ನೋಡೋದಾದ್ರೆ ಇತ್ತೀಚಿನ ಕಾಲಘಟ್ಟದಲ್ಲಿಯೂ ಕೂಡ ಲಕ್ಷ್ಮೇಶ್ವರ ಈಗ ಇಲ್ಲಿರ್ತಕ್ಕಂಥ ದೂದ್ನಾನ ದರ್ಗಾ ಅಂತಕ್ಕಂಥದ್ದು, ದೂದ್ನಾನ ದರ್ಗಾ ದರ್ಗಾ ಅಂತಕ್ಕಂಥದ್ದು ಸೂಫಿ ಸಂತ, ಜೊತೆಗೆ ಜುಮ್ಮಾ ಮಸೀದಿ ಅಂತಕ್ಕಂಥ ಅದ್ಭುತ ಕೆತ್ತನೆ ಇರ್ತಕ್ಕಂಥ ಮಸೀದಿನ ಇಲ್ಲಿ ನೋಡ್ಬೋದು.
ಯಾವ್ದು ಸರ್? ದೂದ್ ನಾನಾ ದರ್ಗಾ, ಸೂಫಿ, ಹಾಂ,
ಹೀಗೆ ಜೈನ, ಹಿಂದೂ ಮತ್ತು ಮುಸಲ್ಮಾನ್ ಈ ಎಲ್ಲ ತ್ರಿವೇಣಿ ಸಂಗಮ ಇದು ನಮ್ಮ ಪುಲಿಗೆರೆ ಅಂತಕ್ಕಂಥದ್ದನ್ನು ಅಭಿಮಾನದಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಸರ್.
ಮುಸಲ್ಮಾನ್, ಆ ನಮ್ಮ ಲಕ್ಷ್ಮೇಶ್ವರ ಅಂತ ಭಾವೈಕ್ಯತೆಯ ಸಂಗಮದ ನಾಡಿದು.
ಸಂಗಮ ಸಂಗಮ ಯಾವ ಕಾಲಘಟ್ಟ ಹಿಂದಿನದ ಬಂದಾಗ ಕೂಡ ಇದು ಭಾವೈಕ್ಯತೆಯ ಕಾಲಘಟ್ಟದಲ್ಲಿ ವಿವಿಧ ಕಾಲಘಟ್ಟದಲ್ಲಿ ತನ್ನ ಭಾವೈಕ್ಯತೆಯನ್ನು ಪೋಷಣೆ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ನಗರ ಪುಲಿಗೆರೆ ಅಂತಕ್ಕಂಥದ್ದು.
ಹಾಂ ಹಾಂ ಹ್ಞೂ
ಈ ಊರು ಇದು ಪುಲಿಗೆರೆ ಮುನ್ನೂರು ಅಂತಕ್ಕಂಥ ಒಂದು ಪ್ರಾಂತ್ಯದ ರಾಜಧಾನಿ ಆಗಿತ್ತು.
ಪುಲಿಗೆರೆ ಮುನ್ನೂರು.
ಪುಲಿಗೆರೆ ಮುನ್ನೂರು, ಅದರ ಹೆಸರು ಪುಲಿಗೆರೆ ಮುನ್ನೂರು. ಅಂದರೆ ಈ ಪುಲಿಗೆರೆ ವ್ಯಾಪ್ತಿಯಲ್ಲಿ ಸುಮಾರು ಮುನ್ನೂರು ಗ್ರಾಮಗಳು ಆಳ್ವಿಕೆಗೆ ಒಳಪಟ್ಟಿದ್ದವು.
ಹ್ಞೂ ಹ್ಞೂ
ಅದು ಬಾದಾಮಿಯ ಚಾಲುಕ್ಯರ ಕಾಲದಿಂದ ಆರಂಭ ಮಾಡಿಕೊಂಡು ರಾಷ್ಟ್ರಕೂಟರು, ಗಂಗರು, ಕದಂಬರು, ಕಲ್ಯಾಣದ ಚಾಲುಕ್ಯರು, ಕಲಚೂರಿಗಳು, ಸೇವಣರು, ವಿಜಯನಗರದ ಸಾಮ್ರಾಜ್ಯದ ಅರಸರವರೆಗೇನೂ ಕೂಡ ಇಲ್ಲಿ ಇದು ಪುಲಿಗೆರೆ ಮುನ್ನೂರು ಅಂತಕ್ಕಂಥ ಹೆಸರಿನಿಂದ ಮುನ್ನೂರು ಗ್ರಾಮಗಳಿಗೆ ಒಂದು ರಾಜಧಾನಿಯಾಗಿ ಇತ್ತು ಇದೇ ಊರು.
ಇತ್ತು, ಇದೆ
ಅದಾದ ನಂತರ ಬಂದಿರತಕ್ಕಂಥ ವಿಜಾಪುರ ಆದಿಲ್ಶಾಹಿ ದೊರೆಗಳು ಕೂಡ ಆ ಕಾಲದಲ್ಲಿಯೂ ಕೂಡ ಇದು ಅವರ ಒಂದು ಪ್ರಾಂತ್ಯದ ಒಂದು ರಾಜಧಾನಿ ಕೂಡ ಆಗಿತ್ತು ಅಂತಕ್ಕಂಥದ್ದು. ಹೀಗೆ ಇತಿಹಾಸ ಇಲ್ಲಿಯವರೆಗೆ ನಾವು ನೋಡ್ಕೊಂಡು ಬರ್ತೀವಿ, ಅದು ಅವಾಗಲೇ ಕೂಡ ಈ ಒಂದು ಊರು ಒಂದು ಒಂದು ಸಣ್ಣ ಪ್ರಾಂತ್ಯದ ರಾಜಧಾನಿಯಾಗಿ ಇತ್ತು ಅಂತಕ್ಕಂಥದ್ದು.
ರಾಜಧಾನಿ, ರಾಜಧಾನಿಯಾಗಿ ಪುಲಿಗೆರೆ ಮುನ್ನೂರು ಅನ್ನುವ ಸಂಸ್ಥಾನದ ರಾಜಧಾನಿಯಾಗಿ ಮೆರೆದಂತಹ ನಾಡಿದು.
ಹ್ಞೂ ನಾಡಿದ್ದು ಪುಲಿಗೆರೆ ಮುನ್ನೂರು ಅಂತಕ್ಕಂಥದ್ದು.
ವಾವ್. ಹಾಂ
ಇದು ಇದು ಒಂದು ಶ್ರೇಷ್ಠತೆ ಅನ್ನೋದಾದರೆ, ಇದು ನಾವು ಐತಿಹಾಸಿಕವಾಗಿ ನೋಡೋದಾದರೆ, ನೀವು ಸಾಹಿತ್ಯಿಕವಾಗಿ ನೋಡೋದಾದರೆ
ಹ್ಞೂ
ಸರ್ಗೆ ಹಿರಿಯರು ಗೊತ್ತಿರೋದು ಭಾವಿ ಭಾವಿಸ್ತೀನಿ.
ನಮ್ಮ ಕಿರಿಯರಿಗೆ ಹೇಳಿ.
ಬಹುಶಃ ಕನ್ನಡ ಸಾಹಿತ್ಯದಲ್ಲಿ ಈ ಸೋಮೇಶ್ವರರ ಬಗ್ಗೆ, ಪುಲಿಗೆರೆ ಸೋಮೇಶ್ವರರ ಬಗ್ಗೆ ಆರಾಧಿಸಲ್ಪಟ್ಟಿರ್ತಕ್ಕಂಥ ಮತ್ತೊಂದು ದೇವರು ಇತಿಹಾಸ ನಮ್ಮ ಸಾಹಿತ್ಯದಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದಾ?
ಹೌದು.
ಹೆಂಗೆ?
ಹೇಗೆ ಅಂದರೆ ಪಂಪನಿಂದ ಆರಂಭ ಆಗ್ತದೆ, ಆದಿಕವಿ ಪಂಪನಿಂದ ಆರಂಭ ಆಗ್ತದೆ.
ಹಾಂ
ಅಲ್ಲಿಂದ ಆರಂಭ ಆಗಿರ್ತಕ್ಕಂಥದ್ದು ಭೀಮಕವಿ, ಸೋಮಕವಿ, ಹರಿಹರ, ರಾಘವಾಂಕ, ಆಮೇಲೆ ಅದಾದ ಬಂದ್ ಬಂದ್ ಆನಂತರ ಬಂದಿರತಕ್ಕಂಥ ಪಾಲ್ಗುರಿಕೆ ಸೋಮನಾಥ.
ಹಾಂ ಹಾಂ
ಹೀಗೆ ಏನು ನಮ್ಮ ಕನ್ನಡ ವಿಶೇಷವಾಗಿ ನಿಂಗೆ ಹೇಳೋದಾದರೆ, ನಾವು ಕನ್ನಡದ ಅತ್ಯಂತ ಪ್ರಪ್ರಥಮ ಲಭ್ಯ ಗ್ರಂಥ ಅಂತ ಕರಿತೀವಿ, ಅದು ನಮ್ಮ ಕವಿರಾಜ ಮಾರ್ಗ.
ಹ್ಞೂ ಕವಿರಾಜ್ ಕವಿರಾಜ ಮಾರ್ಗ, ಕಾವೇರಿಯಿಂದ ಮಹಾ ಗೋದಾವರಿವರೆಗೂ.
ಕವಿರಾಜ ಮಾರ್ಗ ಮಾರಿ ಮರಬಿದ್ದ ನಾಡಿದ ಕನ್ನಡದೊಳ್ ಅಂತ ಮುಂದೆ ಹೇಳ್ತಾನವ.
ಹಾಂ ಹಾಂ
ಪುಲಿಗೆರೆ, ಕೋಪಣ, ಒಕ್ಕುಂದ, ಪಟ್ಟದ ಕಲ್ಲು, ಈ ನಾಲ್ಕು ಊರುಗಳ ಮಧ್ಯೆ ಇರ್ತಕ್ಕಂಥ ನಾಡೇ ಅದು ತಿರುಳ್ಗನ್ನಡ ನಾಡು ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳಿರ್ತಕ್ಕಂಥವ.
ಹಾಂ ಹಾಂ
ಅಂದ್ರೆ ಈಗಿನ ಕೊಪ್ಪಳ, ಈಗಿನ ಒಕ್ಕುಂದ, ಈಗಿನ ಪಟ್ಟದಕಲ್ಲು, ಈಗಿನ ಪುಲಿಗೆರೆ, ಅಂದ್ರೆ ಇದು ಲಕ್ಷ್ಮೇಶ್ವರ.
ಓ ಹಾಂ ಇದೇ ಲಕ್ಷ್ಮೇಶ್ವರ. ಹಾಂ
ಈ ನಾಲ್ಕು ಊರುಗಳ ನಡುವಿರ್ತಕ್ಕಂಥ ಸ್ಥಳ ಐತಲ್ಲ, ಇದು ತಿರುಳ್ಗನ್ನಡ ನಾಡು.
ಹಾಂ
ಇದೇ ನಾಡು ತಿರುಳ್ಗನ್ನಡ ನಾಡು ಅಂತಕ್ಕಂಥದ್ದನ್ನ ಕವಿರಾಜ ಮಾರ್ಗದಲ್ಲಿ ನಾವು ಎಂಟುನೂರ ಹದಿನಾಲ್ಕರಲ್ಲಿ, ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಲ್ಲಿ ನಾವು ಇದನ್ನು ಕೇಳಿರ್ಬೋದು. ಕೇಳಿ ಕೇಳಿ ಒಂಬತ್ತನೇ ಶತಮಾನದ ಆರಂಭದಲ್ಲಿ, ನೂರು ವರ್ಷಗಳ ಹಿಂದೆನೇ ಇದು ಇದರ ಶ್ರೇಷ್ಠತೆಯನ್ನು ಸಾರಿರ್ತಕ್ಕಂಥದ್ದು.
ಒಂಬತ್ತನೇ ಶತಮಾನ, ಈಗ ಸಾವಿರ ಸಾವಿರದ ನೂರು ವರ್ಷಗಳ ಹಿಂದೆ. ಹಾಂ
ಅಂದ್ರೆ ನೀವು ಇದರ ಮಹತ್ವನ ಅರ್ಥ ಮಾಡ್ಕೋಬಹುದು.
ಓ ಹಾಂ
ಅಲ್ಲಿಗೆ ನಿಲ್ಲೋದಿಲ್ಲ. ಮುಂದೆ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತೈದರ ಸುಮಾರಿಗೆ ಪಂಪ ತನ್ನ ತನ್ನ ವಿಕ್ರಮಾರ್ಜುನ ವಿಜಯವನ್ನು ಎದುರೋಗ ರಚನೆ ಮಾಡಿನಿ ಅಂತ ಹೇಳ್ಬೇಕಾದ್ರೆ ಅತ್ಯಂತ ಗರ್ವದಿಂದ ಹೇಳ್ತಾನ, ಸಾಜದ ಪುಲಿಗೆರೆಯ ತಿರುಳುಗನ್ನಡ ನುಡಿಯಲ್ಲಿ ನಾನು ನನ್ನ ವಿಕ್ರಮಾರ್ಜುನ ವಿಜಯವನ್ನು ಬರಿತೀನಿ ಅಂತಕ್ಕಂಥದ್ದು ಮಾತ್ರ.
ಹಾಂ ಹಾಂ ಹ್ಞೂ
ಸಾಜದ ಪುಲಿಗೆರೆಯ ತಿರುಳ್ಗನ್ನಡ ನಾಡು, ಸಾಜದ ಸಹಜವಾಗಿರ್ತಕ್ಕಂಥ ತಿರುಳ್ಗನ್ನಡ ನಾಡು.
ಹಾಂ
ತಿರುಳ್ಗನ್ನಡ ಯಾವುದು? ಪುಲಿಗೆರೆದು, ಪುಲಿಗೆರೆ ಭಾಷೆ.
ಪುಲಿಗೆರೆ ಭಾಷೆ, ಹಾಂ ವಿಕ್ರಮಾರ್ಜುನ ವಿಜಯ ಬರೀತಿದ್ದೀನಿ.
ಆ ಭಾಷೆಯಲ್ಲಿ ನಾನು ವಿಕ್ರಮ ವಿಜಯವನ್ನು ಬರಿತೀನಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತಾನೆ.
ಆಹಾ ಆಹಾ
ಅಂದರೆ ನಾವೆಲ್ಲ ಆದಿಕವಿ ಪಂಪ, ಪಂಪನ ಆದಿಕವಿ ಅಂತ ಒಪ್ಕೊಂಡು ಬಿಟ್ಟಿದ್ದೀವಿ.
ಹಾಂ
ಅಂಥವನಿಂದ ಹೊಗಳಿಸಿಕೊಂಡಿರ್ತಕ್ಕಂಥ ಊರು ಲಕ್ಷ್ಮೇಶ್ವರ.
ಮೀನ್ಸ್ ಪುಲಿಗೆರೆ.
ಇನ್ನೂ ಮುಂದೆ ಪುಲಿಗೆರೆ, ಇನ್ನೂ ಮುಂದುವರೆದು ಹೇಳೋದಂತಂದರೆ ಇಲ್ಲಿರ್ತಕ್ಕಂಥ ಈ ಪುಲಿ ಈ ಸೋಮೇಶ್ವರ ದೇವಸ್ಥಾನಕ್ಕಿಂತನೂ ಹಿಂದಿರ್ತಕ್ಕಂಥದ್ದು, ಸುಮಾರು ಏಳರಿಂದ ಎಂಟನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಿರ್ತಕ್ಕಂಥದ್ದು, ಉಲ್ಲೇಖಿಸಲ್ಪಟ್ಟಿರ್ತಕ್ಕಂಥದ್ದು ಶಂಖಬಸದಿ.
ಹಾಂ ಹಾಂ
ಶಂಖಬಸದಿ ಅಂತ ಇದೆ. ನಂತರ ನಾವು ಅಲ್ಲಿ ಹೋಗೋಣ. ಏಳು ಎಂಟನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು, ಚಾಲುಕ್ಯರ ದೊರೆಯಾಗಿರ್ತಕ್ಕಂಥ ಇಮ್ಮಡಿ ಪುಲಕೇಶಿಯಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ಶಂಖಬಸದಿಯಲ್ಲಿ ಆ ಸ್ವತಃ ಪಂಪ ಕೂತ್ಕೊಂಡು ತನ್ನ ಆದಿಪುರಾಣವನ್ನು ಬರೆದ ಅಂತಕ್ಕಂಥದ್ದು ಕೂಡ ಉಲ್ಲೇಖ ಇರ್ತಕ್ಕಂಥದ್ದು.
ಉಲ್ಲೇಖ ಇದೆ. ಆದಿಕವಿ ಪಂಪ, ಕನ್ನಡದ ಹೆಮ್ಮೆಯ ಕವಿ ಪಂಪ ಆದಿಪುರಾಣವನ್ನು ಬರೆದಂತಹ ಜಾಗ ಈ ಊರು.
ಇಲ್ಲಿ ಇಲ್ಲಿ ನಾವು ಲಕ್ಷ ಈ ಊರಿನಲ್ಲಿರ್ತಕ್ಕಂಥ ಒಂದು ಶಂಖಬಸದಿ, ಶಂಖಬಸದಿ
ಈ ಊರು ಒಟ್ಟು ಶಂಕಬಸದಿ. ಎಸ್, ಪಂಪನ ನಾಡಿನಲ್ಲಿ ನಿಂತಿದ್ದೀವಿ ನಾವು ಹಾಗಾದ್ರೆ.
ಹುಟ್ಟಿದ್ದ ಅಣ್ಣಿಗೆರೆ ಪಂಪ.
ಹಂಡ್ರೆಡ್ ಪರ್ಸೆಂಟ್ ಇದು ಪಂಪನ ನಾಡು.
ಆಹಾ, ಏಯ್ ರೋಮಾಂಚನ ಆಗ್ತಿದೆ ನನ್ನ ಕೈಕಾಲು ನೋಡಿ. ಪಂಪನ ನಾಡು ಸುಮಾರು ಸಾವಿರದ ನೂರಿಂದ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಪಂಪ ಓಡಾಡಿದ ನಾಡಿನಲ್ಲಿ ನಿಂತು ಈ ಊರಿನ ಚರಿತ್ರೆಯನ್ನು ಹೇಳಕ್ಕೆ ನಮ್ಮ ಸಾರಿದ್ದಾರೆ.
ವರ್ಷಗಳ ಹಿಂದೆ
ನಮ್ಗೆ ಇದಕ್ಕಿಂತ ಸೌಭಾಗ್ಯ ಇಲ್ಲ, ನಾವೆಲ್ಲ ತಿಳ್ಕೊಬೇಕು ಈ ಇತಿಹಾಸನ ಖಂಡಿತ ನೋಡಿ. ಎಸ್, ಆಮೇಲೆ ಸರ್
ಸರಿ ಮತ್ತೆ ಇನ್ನು ಮುಂದಕ್ಕೆ ಹೋಗೋಣ.
ಈ ಲಕ್ಷ್ಮೇಶ್ವರದ ಬೇರೆ ವಿಷಯ ಏನು?
ಹಾಂ ಹಾಂ ಸರಿ, ಲಕ್ಷ್ಮೇಶ್ವರ ಇನ್ನೂ ಸ್ವಲ್ಪ ಮುಂದುವರೆದು ಹೇಳ್ಬೇಕಾಗತ್ತೆ ಅಂತಂದರೆ, ಪುಲಿಗೆರೆ ಅಂತಕ್ಕಂಥದ್ದು ಲಕ್ಷ್ಮೇಶ್ವರ ಹೇಗಾಯಿತು ಅನ್ನೋದ್ರ ಬಗ್ಗೆ.
ಹಾಂ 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 ಹಾಂ
ಪುಲಿಗೆರೆ, ಪುರಿಕಾನಗರ, ಹುಲಿ ಆಗಲೇ ಹೇಳಿದೆ ನಾನು ನಿಮ್ಗೆ, ಈ ಇಷ್ಟೆಲ್ಲ ಹೆಸರಿಂದ ಕರೆಯಲ್ಪಡ್ತಿತ್ತು ಅಂತಕ್ಕಂಥದ್ದು.
ಹಾಂ ಕರೀತಿತ್ತು ಅಂತ. What is Puligere?
Puligere, ಪುಲಿ ಅಂದರೆ ಹುಲಿ, ಹುಲಿ ಕೆರೆ, ಕೆರೆ ಅಂದರೆ ಗೆರೆ ಅಂದರೆ ಊರಿಗೆ ಗ್ರಾಮಕ್ಕೆ ಕೆರೆ ಅಂತಕ್ಕಂಥದ್ದು ಇಲ್ಲಿ ಕರಿತಕ್ಕಂಥ ರೀತಿ, ಕೆರೆ ಕೆರೆ ಅಂತಾರೆ ಆ ರೀತಿ.
ಹುಲಿ. ಹಾಂ, ನಮ್ಮ ಕಡೆ ಕರೀತಾರಲ್ಲ ತಾವರೆಕೆರೆ ಹಂಗೆ. ಹಾಂ ಹಾಂ
ಪುಲಿಗೆರೆ, ಹುಲಿಗೆರೆ ಅಂದರೆ ಹುಲಿಗಳ ನಾಡಾಗಿತ್ತು.
ಓ
ನಾವು ಇದು ಎರಡು ರೀತಿಯಿಂದ ಅರ್ಥೈಸ್ಕೊಳ್ಬಹುದು.
ಹಾಂ
ಹುಲಿಗಳು ಇದ್ದು ಅಂತಕ್ಕಂಥ ಒಂದಾದರೆ, ಇಲ್ಲಿರ್ತಕ್ಕ ಜನ ಹುಲಿಗಳ ರೀತಿಯಲ್ಲಿ ಇದ್ರು, ಆ ರೀತಿಯಾಗಿ ವೀರರಿದ್ರು ಇಲ್ಲಿ ಅನ್ನೋದನ್ನ ಅದು ಉಲ್ಲೇಖಿಸಲ್ಪಡ್ತದೆ ಅಂತಕ್ಕಂಥದ್ದು ಪುಲಿಗೆರೆ ಅಂತಕ್ಕಂಥದ್ದು ಮಾತು.
ಹುಲಿಗಳ ರೀತಿ ಜನ ಅಂತ, ಟೈಗರ್ಸ್. ಎಸ್ ಎಸ್, ಹೌದು ಹೌದು ಹೌದು. ಹಾಂ ಹಾಂ
ಸರಿ ಸರ್, ತಮ್ಗೆ ಹೇಳ್ತಿದ್ದೆ ಲಕ್ಷ್ಮೇಶ್ವರ ಹೇಗಾಯಿತು ಅಂತಕ್ಕಂಥದ್ದು.
ಹೇಗೆ ಲಕ್ಷ್ಮೇಶ್ವರ ಆಯ್ತಿದು? ಹಾಂ
ವಿಜಯನಗರ ಕಾಲಘಟ್ಟ, ವಿಜಯನಗರ ಅರಸರ ಕಾಲಘಟ್ಟದಲ್ಲಿ ಇದು ಕೂಡ ಅವಾಗ ಪುಲಿಗೆರೆ ಮುನ್ನೂರು ಅಂತಕ್ಕಂಥ ಹೆಸರನ್ನು ಕರಿತಕ್ಕಂಥ ಈ ಒಂದು ಪ್ರಾಂತ್ಯ, ಈ ಪ್ರಾಂತ್ಯವನ್ನು ಆಳ್ತಾ ಇರ್ತಕ್ಕಂಥ ಮಾಂಡಲಿಕ ಆ ದೊರೆ, ಅವನ ಹೆಸರು ಲಕ್ಷ್ಮಣರಸ ಅಂತ ಹೇಳಿ.
ಹ್ಞೂ ಲಕ್ಷ್ಮಣರಸ,
ಲಕ್ಷ್ಮಣರಸ, ಲಕ್ಷ್ಮಣರಸ ಅಥವಾ ಲಕ್ಷ್ಮರಸ, ಲಕ್ಷ್ಮರಸ ಅಂತಕ್ಕಂಥ ಹೆಸರು ಅವನು.
ಲಕ್ಷ್ಮರಸ.
ಆ ಈ ರೀತಿ ಆತಕ್ಕಂಥ ಸಂದರ್ಭದಲ್ಲಿ ಆವಾಗಿನ ಜನ ಒಂದು ರಾಜರ ಒಂದು ಖಯಾಲಿ ಅನ್ಬೋದು, ಅವರೊಂದು ಆಸೆ ಅನ್ಬೋದು, ತಮ್ಮ ತಮ್ಮ ಕಾಲಘಟ್ಟದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ತಮ್ಮ ಹೆಸರನ್ನು ಶಾಶ್ವತವಾಗಿ ಇರಿಸಿ ಹೋಗ್ಬೇಕು ಅಂತಕ್ಕಂಥದ್ದು ಅವರ ಒಂದು ನಂಬ್ಕೊಂಡಿರ್ತಕ್ಕಂಥ ಸಿದ್ಧಾಂತ ಜ ರಾಜರದು.
ಹಾಂ, ರಾಜರದ್ದು ಮಾತ್ರ ಅಲ್ಲ, ಜನಗಳದ್ದು ಅದೇ ತಾನೇ.
ಅದೇ
ಈಗ ಶಂಕುಸ್ಥಾಪನೆ ಕಲ್ಲಾಕೋದು ಏನಕ್ಕೆ ಮತ್ತೆ?
ಶಂಕುಸ್ಥಾಪನೆ ಕಲ್ಲು ಹಾಕ್ತೀವಿ, ಇಂಥ ದೇವಸ್ಥಾನ ಕಟ್ಸೋದ್ ಬಗ್ಗೆ ಅಲ್ಲ ಅಂತ.
ಹೌದೌದು, ನಮ್ಮವ್ರಿಗೆ.
ಜೊತೆಗೆ ಅವ್ರು ಏನ್ ಮಾಡ್ತಿದ್ರು ಮತ್ತೊಂದು ಅಂದ್ರೆ, ಆ ಅಲ್ಲಿ ತಮ್ಮ ಇಷ್ಟ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ತಮ್ಮ ಹೆಸರನ್ನ ಅದಕ್ಕೆ ಇರ್ತಕ್ಕಂಥದ್ದು ಕೂಡ ಆ ಸಂದರ್ಭದಲ್ಲಿ ಇತ್ತು.
ಹಾಂ, ಅಯ್ಯೋ ಹೌದಾ?
ಹೌದು ಹೌದೌದೌದು ಅಂತ ಆ ರೀತಿ ಇತ್ತು.
ರಾಜನ ಹೆಸರನ್ನೇ ದೇವ್ರಿಗೆ ಇಟ್ಬಿಡೋದು. ಹಾಂ,
ಅಂದ್ರೆ ಅವಾಗ ಜನ ಅವ್ರ ರಾಜರನ್ನ ದೇವರು ಅನ್ನೋ ರೀತಿಯಲ್ಲಿ ನೋಡ್ತಾ ದೇವತಾಹ ಅಂತ ಆ ರೀತಿ ನಾವು ಉಲ್ಲೇಖ ಇರ್ತದೆ.
ರಾಜ ಪ್ರತ್ಯಕ್ಷ ದೇವತಾ.
ಆ ರೀತಿಯಾಗಿ ಹೀಗೆ ಲಕ್ಷ್ಮೇಶ್ವರದೊಳಗೆ ಆವಾಗ ಪುಲಿಗೆರೆಯೊಳಗೆ, ಆ ಕದ್ಲೆ ಪುಲಿಗೆರೆ ಅಂತಿದ್ವಲ್ಲ, ಪುಲಿಗೆರೆಯೊಳಗೆ ಅವ್ರು ಇಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ತಾರ.
ಹಾಂ,
ಆ ಅಲ್ಲಿ ದೇವಸ್ಥಾನ ಈಗಲೂ ಈಗಲೂ ಇದೆ, ಬಹಳ ಅದ್ಭುತವಾದ ದೇವಸ್ಥಾನ ಇದೆ, ಅದನ್ನು ನೀವು ನೋಡ್ಬೋದು ನಂತರ.
ಹ್ಞೂ, ಅದನ್ನು ನಾವು ನೋಡ್ತೀವಿ.
ಅದು ನೋಡ್ತೀರಿ ಸರ್, ಆಮೇಲೆ ಆ ನಂತರ ನೋಡ್ತೀರಿ.
ಹ್ಞೂ
ಆ ದೇವಸ್ಥಾನವನ್ನು ಕಟ್ಟಿಸಿ ಆ ಅಲ್ಲಿ ಅದು ಅದು ಶಿವಲಿಂಗ ಸ್ಥಾಪನೆ ಮಾಡ್ತಾನೆ, ಅವ ಶೈವರ ಅವ ಅನುಯಾಯಿ.
ಹ್ಞೂ
ಅಲ್ಲಿ ಆ ದೇವಸ್ಥಾನ ಕಟ್ಟಿಸಿ ಅಲ್ಲೇ ಆ ದೇವಸ್ಥಾನಕ್ಕೆ ತನ್ನ ಹೆಸರನ್ನು ಇಡ್ತಾನೆ, ಲಕ್ಷ್ಮಣ ಸ ಲಕ್ಷ್ಮಣಲಿಂಗ ದೇವಸ್ಥಾನ ಅಂತ ಕರೀತಾನೆ.
ಹ್ಞೂ ಲಕ್ಷ್ಮಣಲಿಂಗ ದೇವಸ್ಥಾನ.
ಲಕ್ಷ್ಮಣಲಿಂಗ ದೇವಸ್ಥಾನ, ಲಕ್ಷ್ಮಣರಸ ದೇವಸ್ಥಾನ, ಲಕ್ಷ್ಮೇಶ್ವರ ಲಕ್ಷ್ಮೇ ಲಕ್ಷ್ಮಣೇಶ್ವರ ದೇವಸ್ಥಾನ ಅಂತ ಕರೀತಾರೆ.
ಹ್ಞೂ
ಆ ದೇವಸ್ಥಾನ ಹೆಸರು ಲಕ್ಷ್ಮಣೇಶ್ವರ ದೇವಸ್ಥಾನ.
ಹ್ಞೂ
ಕಾಲಕ್ರಮೇಣ ಆ ದೇವಸ್ಥಾನದ ಹೆಸರೇ ಊರಿನ ಜನ ಆಡ್ಕೋಕ್ ಸ್ಟಾರ್ಟ್ ಮಾಡ್ತಾರೆ, ಲಕ್ಷ್ಮಣೇಶ್ವರ Lakshmeshwara ಅಂತ, ಲಕ್ಷ್ಮಣೇಶ್ವರ ಲಕ್ಷ್ಮಣೇಶ್ವರ ಅಂತ ಅಂತ ಅದು ಅಪಭ್ರಂಶ ಆಗಿ ಮುಂದೆ ಅದು ಲಕ್ಷ್ಮೇಶ್ವರ ಆಯಿತು ಅಂತಕ್ಕಂಥದ್ದು ಉಲ್ಲೇಖ.
ವಾವ್, ಸಖತ್ತಾಗಿದೆ ದೇವಸ್ಥಾನ.
ಅಂದರೆ ಲಕ್ಷ್ಮಣೇಶ್ವರ ದೇವಸ್ಥಾನದಿಂದ ಅದು ಅದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ, ಅಷ್ಟೇ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ.
ಹ್ಞೂ
ಆ ದೇವಸ್ಥಾನದ ಹೆಸರಿನಿಂದ ಈ ಊರನ್ನು ಗುರುತಿಸ್ತಕ್ಕಂಥ ಸಂದರ್ಭ ಹೆಚ್ಚಾಗಿತ್ತು. ಆ ಕಾರಣಕ್ಕಾಗಿ ಅದು ಲಕ್ಷ್ಮಣೇಶ್ವರ ಅಂತಕ್ಕಂಥ ಹೆಸರು ಕಾಲಕ್ರಮೇಣ ಲಕ್ಷ್ಮೇಶ್ವರ ಅಂತ ಆಯಿತು.
ಆಯಿತು ಅಂತ.
ಈಗ ನೀವು ಪದ ಉಲ್ಲೇಖ ಮಾಡಿ ನೋಡಿದಾಗ ಲಕ್ಷ್ಮೇಶ್ವರ ಅಂತ ಅರ್ಥನೇ ಇಲ್ಲ.
ಹಾಂ
ಒಂದು ಲಕ್ಷ್ಮೀಶ್ವರ ಆಗಬೇಕು, ಲಕ್ಷ್ಮಿ ಪ್ಲಸ್ ಈಶ್ವರ, ಲಕ್ಷ್ಮೀಶ್ವರ ಆಗಬೇಕಾಗಿತ್ತು.
ಹಾಂ, ಲಕ್ಷ ಈಶ್ವರ. ಹಾಂ,
ಲಕ್ಷ್ಮೇಶ್ವರ ಅಂದ್ರೆ ಲಕ್ಷ್ಮೇ ಅಂತ ಅರ್ಥನೇ ಇಲ್ಲ.
ಹ್ಞೂ
ಇದು ಆಗಿರೋದು ಈ ಕಾರಣಕ್ಕಾಗಿ.
ಲಕ್ಷ್ಮಣೇಶ್ವರ.
ಲಕ್ಷ್ಮಣೇಶ್ವರ ಅದು ಅಪಭ್ರಂಶ, ಕಾಲಕ್ರಮೇಣ ಮಾತಾಡಿ ಮಾತಾಡಿ ಅದು ಲಕ್ಷ್ಮೇಶ್ವರ ಅಂತ ಆಯಿತು ಅಂತಕ್ಕಂಥದ್ದು ಈ ಊರಿಗೆ ಬಂದಿರತಕ್ಕಂಥ ಒಂದು ಹೆಸರಿನ ಹಿನ್ನೆಲೆ.
ದಾಖಲೆ ಏನಾರು ಇದೆಯಾ ಅದಕ್ಕೆ? ಇಲ್ಲ, ಇದೆ ಇದೆ ದಾಖಲೆ ಇದೆ.
ದಾಖಲೆ ಇದೆ ಸರ್, ಅದಕ್ಕೆಲ್ಲ ಇದೆ ಇದೆ ದಾಖಲೆ ಇದೆ, ದಾಖಲೆಗಳಿದಾವೆ, ಅದಕ್ಕೆ ದಾಖಲೆಗಳಿದಾವು.
ಓಕೆ, ಹಾಂ,
ಈ ದೇವಸ್ಥಾನ ಈ ಊರಿನ ಬಗ್ಗೆ ಸುಮಾರು ನೂರಕ್ಕೂ ಹೆಚ್ಚು ಶಾಸನಗಳು ಇದಾವು.
ಈ ದೇವಸ್ಥಾನದ ಬಗ್ಗೆ
ದಿವ ಈ ದೇವಸ್ಥಾನ ಐವತ್ನಾಲ್ಕು ಶಾಸನಗಳು ಈ ದೇವಸ್ಥಾನಕ್ಕಾಗೇ ಅದಾವು.
ಐವತ್ನಾಲ್ಕು ಶಾಸನ
ಐವತ್ನಾಲ್ಕು ಶಾಸನಗಳು ಅದಾವು ಈ ದೇವಸ್ಥಾನದ ಬಗ್ಗೆ ಅದಾವು.
ಈ ದೇವಸ್ಥಾನದ
ಈ ಊರಿನ ಬಗ್ಗೆ ಒಂದು ನೂರಕ್ಕೂ ಹೆಚ್ಚು ದೇ ಶಾಸನಗಳು ಅದಾವು ಈ ಊರಿನ ಬಗ್ಗೆನೆ.
ಇದಾವೆ. ಅವುಗಳ ಬಗ್ಗೆ ಎಲ್ಲ ಈ ಸಂಶೋಧಕರು ರಿಸರ್ಚ್ ಮಾಡಿ ಆಗಿದೆ ಆಗಿದೆ.
ಭಾಳಷ್ಟು ರಿಸರ್ಚ್ಗಳು ಆಗಿದ್ದಾವೆ ಸರ್. ಆ ರೀತಿಯ ಕೆಲವು ಪುಸ್ತಕಗಳು ಬಂದಿದ್ದಾವು. ಎಲ್ಲಿ ಇವರಿಗಂದ್ರೆ ಎಮ್ ಎಂ ಕಲಬುರ್ಗಿ ಅಂತವರು, ಎಸ್ ಶೆಟ್ಟರ್ ಅಂತವರು, ಪ್ರೊಫೆಸರ್ ಸದಾನಂದ ಕನವಳ್ಳಿ ಅಂತವರು, ಪ್ರೊಫೆಸರ್ ಸಿ ವಿ ಕೆರೆಮನಿ ಅಂತವರು, ಈ ಇಷ್ಟೆಲ್ಲ ಹಿರಿಯರು ಸೇರಿಕೊಂಡು ಅದೊಂದು ಆ ರೀತಿ ರೀತಿಯಾಗಿ ಸಂಶೋಧನೆ ನಿರಂತರ ಮಾಡ್ಕೊಂಡು ಬಂದಿದ್ದಾರೆ ಹಿಂದೆ.
ಶಾಸಕರು ಮಾಡಿದ್ದಾರೆ ಮಾಡಿದ್ದಾರೆ. ಇದು ಯಾವ ದೇವಸ್ಥಾನ ಸರ್ ಇದು?
ಶ್ರೀ ಸೋಮೇಶ್ವರ ದೇವಸ್ಥಾನ ಬರ್ರಿ.
ಓಕೆ, ಒಳಗಡೆ ಹೋಗೋಣ. ಎಸ್, ಸೋಮೇಶ್ವರ ದೇವಸ್ಥಾನ, ಬನ್ನಿ ಬನ್ನಿ ಬನ್ನಿ.
ಇದು ಸೋಮೇಶ್ವರ ದೇವಸ್ಥಾನ ಅನ್ನೋದಕ್ಕಿಂತ ಇದು ಸೋಮೇಶ್ವರ ದೇವಸ್ಥಾನಗಳ ಸಮುಚ್ಚಯ. It's it's a complex of temples.
complex Temples.
ಹಾಂ, ಇಲ್ಲಿ ಸುಮಾರು ಎಂಟಕ್ಕೂ ಎಂಟು ಒಂಬತ್ತಕ್ಕೂ ಹೆಚ್ಚು ದೇವಸ್ಥಾನಗಳು, ಉಪದೇವಸ್ಥಾನಗಳು ಇದಾವೆ ಇದೇ ಒಂದು ಕ್ಯಾಂಪಸ್ನೊಳಗೆ, ಕಾಂಪ್ಲೆಕ್ಸ್ನಲ್ಲಿ.
ಓ, ಇದೇ ಒಂದೇ ಕಾಂಪೌಂಡಲ್ಲಿ, ಕಾಂಪ್ಲೆಕ್ಸಲ್ಲಿ. ಓಕೆ, ಹಾಂ.
ಹ್ಞೂ ಅದು ಮೂಲ ಇರ್ತಕ್ಕಂಥದ್ದು ಸೋಮೇಶ್ವರ ದೇವಸ್ಥಾನ ಅಂತ ಹೇಳಿ
ಇಲ್ಲಿ ಸೋಮೇಶ್ವರ ಮೂಲ ದೇವರು.
ಮೂಲ ದೇವಸ್ಥಾನ.
ಹಾಂ
ಸುತ್ತಮುತ್ತಲ ಇವು ಗಣೇಶ, ಈ ರೀತಿ ವೀರಭದ್ರ, ಈ ರೀತಿ ಇರ್ತಕ್ಕಂಥ ದೇವಸ್ಥಾನಗಳು ನಾವು ಸುತ್ತಲೂ ಕೂಡ ಸಣ್ಣ ಸಣ್ಣ ದೇವಸ್ಥಾನ ನೋಡ್ತೀವಿ.
ಹ್ಞೂ
ಶಾಸನಗಳಿಲ್ಲ, ಆದರೆ ಸ ಏನು ಕೃತಿಗಳೆಲ್ಲ ನಾವು ನೋಡ್ಕೋತೀವಿ. ಹರಿಹರನ ಕೃತಿಗಳಾಗಿರ್ಬೋದು, ರಾಘವಾಂಕನ ಕೃತಿಗಳಾಗಿರ್ಬೋದು, ಆದಯ್ಯನ ಕೃತಿಗಳಾಗಿರ್ಬೋದು. ಅಲ್ಲಿ ಕಂಡ್ಕೊಂಡಿರ್ತಕ್ಕಂಥದ್ದು ಅಂದರೆ ಇದು ಮೂಲತಃ ಒಂದು ಜೈನ ಬಸದಿ.
ಬಸದಿ ಒಂದು ಕಾಲದಲ್ಲಿ.
ಹೌದು, ಸುರಹೊನ್ನೆ ಬಸದಿ ಅಂತ ಇದರ ಹೆಸರು.
ಓ ಹಾಂ
ಸುರಹೊನ್ನೆ ಬಸದಿ. ಅದು ಬಸದಿಯನ್ನು ನಂತರ ಇದು ಶೈವರು ಇದನ್ನು ಈ ಅವರ ಉಚ್ಚಾಯ ಘಟ್ಟದಲ್ಲಿ ಇದು ಸುರಹೊನ್ನೆ ಬಸದಿ ಹೋಗಿ ಸೋಮೇಶ್ವರ ದೇವಸ್ಥಾನ ಆಯಿತು ಅಂತ. ಇಲ್ಲಿ ಆದಯ್ಯ ಅಂತ ನೀವು ಅಲ್ಲಿ ಈ ದಾರಿಯಿಂದ ಬಂದ್ರಲ್ಲ, ಅಲ್ಲಿ ಒಂದು ಸರ್ಕಲ್ ಅದ, ಅದು ಆದಯ್ಯ ಸರ್ಕಲ್ ಅಂತ ಕರೀತಾರೆ.
ಹೌದು, ಆ ಮುಂದೆ ಆ ಲಾರಿ ಕಾಣೋದು.
ಮುಂದೆ ಆ ಲಾರಿ ಕಾಣ್ತದ ಅಲ್ಲಿ ಚೌಕ, ಆದಯ್ಯ ಸರ್ಕಲ್, ಆದಯ್ಯ ವೃತ್ತ.
ಹಾಂ ಹಾಂ, ಆ ಚೌಕಕ್ಕೆ ಆದಾಯ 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 ಸರ್ ವೃತ್ತ. ಹಾಂ
ಆ ಕವಿ ಆದಿ, ಅವರು ಆದಿಕವಿ, ಬಸವಣ್ಣನ ಹಿರಿಯ ಸಮಕಾಲೀನರು, ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಆದಿಕವಿ, ವಚನಕಾರರು,
ಹಾಂ ಹಾಂ, ವಚನಕಾರರ ಥರ. ಹ್ಞೂ ಹ್ಞೂ
ವ್ಯಾಪಾರಿ. ಅವರು ಮೂಲತಃ ಈಗಿನ ಗುಜರಾತ್ನ ಸೌರಾಷ್ಟ್ರದಿಂದ ಮೂಲತಃ ಅಲ್ಲಿರೋರು. ಅವ್ರು ಇಲ್ಲಿ ಮುತ್ತುರತ್ನ ವ್ಯಾಪಾರ ಮಾಡ್ಲಿಕ್ಕೆ ಬರ್ತಿರ್ತಾರೆ.
ಹ್ಞೂ
ಒಬ್ಬ ಶ್ರೇಷ್ಠಿ ಅಂತ ಕರಿತೀವಿ ನಾವು. ಶ್ರೇಷ್ಠಿ ಅಂದ್ರೆ ಅವ್ರಿಗೆ ಬಣ ವರ್ತಕರ ಶೆಟ್ಟಿ.
ವರ್ತಕ.
ಅವ್ರು ಇಲ್ಲೇ ಮುತ್ತುರತ್ನ ವ್ಯಾಪಾರ ಮಾಡಕ್ಕೆ ಬಂದಿರ್ತಾರೆ.
ಹ್ಞೂ
ಇಲ್ಲಿ ಬಂದಿರ್ತಕ್ಕ ಸಂದರ್ಭದಲ್ಲಿ ಇಲ್ಲಿ ಇದು ಕೂಡ ಮಾರ್ಕೆಟ್ ಒಂದು ಸ್ಥಳ ಅದ, ಹೋಜೇಶ್ವರ ದೇವಸ್ಥಾನ ಅಂತ ಕರಿತೀವಿ. ಇವಾಗ ಅದಕ್ಕೆ ವಾಚೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಅಲ್ಲಿ ಅವರು ತಂಗ್ತಿರ್ತಾರೆ, ತಂಗಿ ಉಳ್ಕೋತಿರ್ತಾರೆ, ಉಳ್ಕೊಂಡೆಲ್ಲ ಇರ್ತಾರೆ.
ಹ್ಞೂ ಉಳ್ಕೋತಿರ್ತಾರಲ್ಲಿ.
ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಒಬ್ಬ ಜೈನ ಕನ್ಯೆ ಪದ್ಮಾವತಿಯನ್ನು ಅವ್ರು ನೋಡ್ತಾರೆ.
ಹ್ಞೂ
ಇವಾಗ ನಾವು ಹೇಳ್ತೀವಿ ಲವ್ ಎಟ್ ಫಸ್ಟ್ ಸೈಟ್ ಅಂತ ಹೇಳಿ, ಅದು ಆ ಕಾಲಘಟ್ಟದಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಅದು ಘಟಿಸ್ತು.
ಲವ್ ಅಟ್ ಫಸ್ಟ್ ಸೈಟ್, ಅವ್ರಿಗೆ ಲವ್ ಅಟ್ ಫಸ್ಟ್ ಸೈಟ್. ಹಾಂ
ಶೈವಧರ್ಮೀಯನಾಗಿರ್ತಕ್ಕಂಥ ಆದಯ್ಯ ಜೈನ ಧರ್ಮೀಯ ಪಾರಿಸ ಶೆಟ್ಟಿ ಅಂತಕ್ಕಂಥ ವ್ಯಕ್ತಿಯ ಮಗಳಾಗಿರ್ತಕ್ಕಂಥ, ಪಾರಿಸ ಶೆಟ್ಟಿಯ ಮಗಳಾಗಿರ್ತಕ್ಕಂಥ ಪದ್ಮಾವತಿಯನ್ನು ನೋಡ್ತಾರೆ. ನೋಡಿ ಅವರಲ್ಲಿ ಒಬ್ಬರೊಬ್ಬ ಅನುರಾಗ ಉಂಟಾಗ್ತದೆ, ಮದುವೆ ಮಾಡೋ ಮಟ್ಟಕ್ಕೆ ಹೋಗ್ತಾರೆ.
ಆ ಸಂದರ್ಭದಲ್ಲಿ ಎರಡೂ ಧರ್ಮಗಳಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ವೈರುಧ್ಯಗಳು ಇರ್ತಾವೆ.
ಹನ್ನೆರಡನೇ ಶತಮಾನದ ಪ್ರಾರಂಭ.
ಹನ್ನೆರಡು ಶತಮಾನ ಪ್ರಾರಂಭದಲ್ಲಿ ಅದಕ್ಕೆ ಪಾರಿಶ್ವ ಶೆಟ್ಟಿ ಬಹಳಷ್ಟು ವಿರುದ್ಧ ಮಾಡ್ತಾನೆ. ಮಾಡಿದಾಗ ಕೂಡ ಅವಳು ಇಲ್ಲ, ನಾನು ಮದುವೆ ಆದರೆ ಅವನನ್ನೇ ಅಂತ ಅವಳು ಮದುವೆ ಆಗ್ತಾಳೆ. ಮದುವೆ ಆದಾಗ ಅವನು ಅವಳನ್ನು, ನಾನು ಆಗಲೇ ಹೇಳ್ದಲ್ಲ, ಹೋಬೇಶ್ವರ ದೇವಸ್ಥಾನ ಅಂತ ಕರೀತಾರ ಕರೀತಾರ ಉಲ್ಲೇಖ ಐತಿ. ಹೋಬೇಶ್ವರ, ಹೋಜೇಶ್ವರ, ಇವಾಗ ಅದು ವಾಚೇಶ್ವರ ದೇವಸ್ಥಾನ ಐತಿ.
ವಾಚೇಶ್ವರ.
ಅಲ್ಲಿ ಅವಳಿಗೆ ಶೈವ ದೀಕ್ಷೆಯನ್ನು ಕೊಡ್ತಾನೆ. ಜೈನ ಧರ್ಮೀಯರಿರ್ತಕ್ಕಂಥ ಪದ್ಮಾವತಿ ಅಲ್ಲಿ ಶೈವ ಧರ್ಮವನ್ನು ಸ್ವೀಕಾರ ಮಾಡ್ತಾಳೆ. ಹೀಗಿದ್ದಾಗ ಈ ಆದಾಯ ತನ್ನ ಮಾವನ ಮನೆಯಲ್ಲೇ ಇರ್ತಾನೆ, ಪಾರಿಸ ಶೆಟ್ಟಿ ಮನೆಯೊಳಗೆ ಇರ್ತಾನೆ. ಒಂದು ಹಂತದಲ್ಲಿ ಇಬ್ಬರ ನಡುವೆ ಒಂದು ವಾದ ಆಗತ್ತೆ, ಯಾವ ಧರ್ಮ ಶ್ರೇಷ್ಠ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಆ ಸಂದರ್ಭದಲ್ಲಿ ಅವರ ತಿಳುವಳಿಕೆ ಮಟ್ಟಿಗೆ ವಾದ ಆಗತ್ತೆ. ವಾದ ಆಗದಾಗ ಹಂಗಾರೆ ನಿಮ್ಮ ನಿನ್ನ ಈಶ್ವರ, ನಿನ್ನ ಸೋಮೇಶ್ವರ ಬರೋ ಅಂತ ಮಹಿಮಾ ಮಹಿಮಾ ಪುರುಷನಾಗಿದ್ರೆ ಅವನು ಇಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತಕ್ಕಂಥ ಓಪನ್ ಚಾಲೆಂಜನ್ನು ಅವನ ಮಾವನಾಗಿರ್ತಕ್ಕಂಥ ಪಾರಿಸ ಶೆಟ್ಟಿ ಆದಾಯನಿಗೆ ಹಾಕ್ತಾನೆ. ಆ ಕ್ಷಣದಿಂದಾನೇ ಅವನು ಮತ್ತೆ ಇದಕ್ಕೆ ಹೋಗಿ ಸೌರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಈ ಒಂದು ಶಿವಲಿಂಗವನ್ನು, ಈ ಒಂದು ಶಿವ ಏನು ಶಿವನ ಮೂರ್ತಿಯನ್ನು ಇಲ್ಲಿ ತಗೋಬೇಕು ಪ್ರತಿಷ್ಠಾಪನೆ ಮಾಡಿದ ಅಂತಕ್ಕಂಥದ್ದು ಪ್ರತೀತಿ.
ಹ್ಞೂ
ಆ ರೀತಿಯಾಗಿ ಇದು ಜೈನ ಏನು ಬಸದಿ ಆಗಿತ್ತಲ್ಲ, ಅದೀಗ ಶೈವ ದೇವಸ್ಥಾನವಾಗಿ ಪರಿವರ್ತನೆ ಆಯಿತು ಅಂತಕ್ಕಂಥ ಸೋಮೇಶ್ವರ.
ಹ್ಞೂ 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 ಹ್ಞೂ
ಹಾಗಾದ್ರೆ ಸೋಮೇಶ್ವರ ಅನ್ನೋದಕ್ಕೂ ಕೂಡ ಏನು ಒಂದು ಕಾರಣ. ಸೋಮೇಶ್ವರ ಅಂದರೆ ಏನು ನಮ್ಗೆ ಗೊತ್ತು, ನಾವು ಸಹಜವಾಗಿ ನಾವೇನು ಮಾಡ್ತೀವಿ, ಸೋಮ ಅಂದ್ರೆ ಚಂದ್ರ ಪ್ಲಸ್ ಈಶ್ವರ ದರ್ಶನವ ಅಂತ, ಇದು ಒಂದು ಅರ್ಥ.
ಹ್ಞೂ ಈಶ್ವರ.
ಬಟ್ ಇಲ್ಲಿರ್ತಕ್ಕಂಥ ಸೋಮೇಶ್ವರ ಅದಲ್ಲ, ಆ ರೀತಿಯ ಅರ್ಥವನ್ನು ಹೊಂದಿಲ್ಲ.
ಹಾಂ ಹಾಂ
ಸೋಮೇಶ್ವರನ ಪದವನ್ನು ವಿಂಗಡಣೆ ಮಾಡಿದಾಗ ಸ ಪ್ಲಸ್ ಉಮಾ ಪ್ಲಸ್ ಈಶ್ವರ.
ಹ್ಞೂ
ಸ ಅಂದ್ರೆ ಜೊತೆಯಾಗಿ, ಸ ಪತ್ನಿ ಸಮೇತ ಅಂತ ಕರಿತೇವಲ್ಲ ಹಾಗೆ ಜೊತೆಯಾಗಿ ಅಂದಂಗ.
ಹಾಂ ಹಾಂ
ಉಮಾ ಅಂದ್ರೆ ಪಾರ್ವತಿ ಪ್ಲಸ್ ಈಶ್ವರ, ಈಶ್ವರ ಪಾರ್ವತಿ ಸಮೇತನಾಗಿರ್ತಕ್ಕಂಥ ವಿಗ್ರಹ ಮೂರ್ತಿ ಇದು.
ಪಾರ್ವತಿ. ಹಾಂ ವಿಗ್ರಹ. ಹ್ಞೂ ಹ್ಞೂ
ಈ ಥರದ ಮೂರ್ತಿ ನಾವು ಇಲ್ಲಿ ನೋಡೋದಿಲ್ಲ. ಅಂದರೆ ಇಲ್ಲಿ ಶಿವ ತನ್ನ ಪತ್ನಿಯ ಜೊತೆಗೆ ತನ್ನ ಸಂಸಾರ ಸಮೇತ ಇಲ್ಲಿದಾನ ಅಂತ, ಜೊತೆಗೆ ಅವನು ವಾಹನವಾಗಿರ್ತಕ್ಕಂಥ ವೃಷಭನ ಮೇಲೆ, ನಂದಿಯ ಮೇಲೆ ಅವನು ಕೂತ್ಕೊಂಡು ಇದ್ದಾನ ಅಂತ.
ನಂದಿ
ಅದು ಸ ಪ್ಲಸ್ ಉಮಾ ಪ್ಲಸ್ ಈಶ್ವರ, ಅದು ಸೋಮೇಶ್ವರ ಆಯಿತು ಅಂತಕ್ಕಂಥದ್ದು ಇದರ ಹಿನ್ನೆಲೆ.
ಈಶ್ವರ. ಹಾಗಾದ್ರೆ ಸೋಮ ಅನ್ನೋ ಪದಕ್ಕೆ ಅದಾರ್ಥನ?
ಸೋಮ ಅಂತಕ್ಕಂಥ ಚಂದ್ರ, ಚಂದ್ರ ಚಂದ್ರ ಇಲ್ಲಿ ಈ ಒಂದು ಎಸ್ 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 ಅದು ಅದು ಆ ಅರ್ಥ ಕೊಡುತ್ತೆ.
ಸೋಮ ಅಂದ್ರೆ ಚಂದ್ರ. ಹಾಂ ಹಾಂ ಸೋಮಶೇಖರ ಅಂತ ಹೆಸರಿಟ್ಟಿರ್ತಾರೆ. ಅದು ಬೇರೆ.
ಚಂದ್ರ ಚಂದ್ರನನ್ನು ಧರಿಸುವ.
ಚಂದ್ರನು ದರ್ಶನ, ಚಂದ್ರಶೇಖರ, ಸೋಮೇಶ್ವರ, ಅದು ಅದು ಆ ಅರ್ಥನೂ ಓಕೆ. ಆದ್ರೆ ಇಲ್ಲಿ ಸೋಮೇಶ್ವರ ಅಂದ್ರೆ ಈ ಇಲ್ಲಿರ್ತಕ್ಕಂಥ ಸೋಮೇಶ್ವರ ಅಂದ್ರೆ ಉಮಾ ಸಮೇತನಾಗಿರ್ತಕ್ಕಂಥ ಈಶ್ವರ.
ಹ್ಞೂ ಈಶ್ವರ ಇಲ್ಲಿ ಅಂತ.
ಹಾ, ಅದು ಪದ ಪದ ವಿಂಗಡಣೆ ಮಾಡಿದ್ರು ಕರೆಕ್ಟ್ ಆಗತ್ತೆ.
ಓಕೆ,
ಸ ಪ್ಲಸ್ ಉಮಾ ಪ್ಲಸ್ ಈಶ್ವರ ಸೋಮೇಶ್ವರ, ಅದು ಪದ ವಿಂಗಡಣೆ ಮಾಡಿದಾಗ ಕೂಡ ಕರೆಕ್ಟ್ ಬರುತ್ತದೆ, ಅದೇ ಬರ್ತದೆ.
ಈಶ್ವರ ಅದೇ ಬರುತ್ತೆ. ಓಕೆ. ಹಾಂ, ಎಷ್ಟು ವರ್ಷ ಹಳೆದು, ಯಾವಾಗ ಕಟ್ಟಿದ್ದು?
ಸರ್ ಇದು ಸಾವಿರದ ತೊಂಬತ್ತೈದು, One zero nine five ಇದು ಕ ಇದು ಇದು ನಿರ್ಮಾಣ ಆಗಿರ್ತಕ್ಕಂಥ, ನಿರ್ಮಾಣ ಆಗಿರ ಅಂದರೆ ಇದು ಉಲ್ಲೇಖ ಇರೋದ್ರದ್ದು ಸಾವಿರದ ತೊಂಬತ್ತೈದು ಅಂದ್ರೆ ಆ ಹಿಂದೆ ಇಲ್ಲ ಅಂತಲ್ಲ.
One zero nine five. ಹಾಂ
ಆ ಹಿಂದೆ ಇಲ್ಲ ಅಂತಲ್ಲ, ಶಾಸನಗಳ ಆಧಾರದ ಮೇಲೆ ಸಾವಿರದ ತೊಂಬತ್ತೈದರಲ್ಲಿ ಇದರ ಉಲ್ಲೇಖ ಇದೆ. ನಾವು ಅದ್ರ ಹಿಂದೆ ಇಲ್ಲ ಅಂತ ಅನ್ನೋಕ್ಕಾಗಲ್ಲ. ಅದು ನಮ್ಗೆ ಉಲ್ಲೇಖ ಸಿಕ್ಕರು ಸಾವಿರದ ತೊಂಬತ್ತೈದು ಆಗಿರೋದ್ರಿಂದ ಅದನ್ನೇ ನಾವು ಸಾವಿರದ ತೊಂಬತ್ತೈದರಲ್ಲಿ ಇದು ಇತ್ತು ಅನ್ಕೋತೀವಿ.
ಸ್ಥಾಪನೆ ಆಯಿತು ಅಂತ ಅನ್ಕೋತೀವಿ
ಅದು ಇತ್ತು, ಆ ಟೈಮಲ್ಲಿ ಇತ್ತು ಅಂತ ಹೇಳ್ಬೋದು ನಾವು ಅಷ್ಟೇ.
ಅಂದರೆ ಈಗ ಸಿಕ್ಕಿರೋ ರೆಕಾರ್ಡ್ಸ್ ಸಾವಿರದ ಒಂಬೈನೂರ ತೊಂಬತ್ತೈದರದ್ದು
ಸಾವಿರದ ತೊಂಬತ್ತೈದನ್ನು ಹೇಳ್ತಾವೆ. ಅಂದ್ರೆ ಕಟ್ ಕಟ್ಟಿದ್ರು ಅಂತಲ್ಲ, ಕಟ್ಟಿದ್ರು ಅಂತಲ್ಲ, ಆ ಟೈಮ್ನಲ್ಲಿ ಇದು ಐತಿ, ಇತ್ತು ಇತ್ತು.
ಇದಿತ್ತು
ಅದಕ್ಕಿಂತ ನೂರು ವರ್ಷ, ಎರಡು ವರ್ಷ, ಮುನ್ನೂರು ವರ್ಷಕ್ಕಿಂತ ಮೊದಲು ಇರ್ಬೋದು.
ಇರಬಹುದು,
ಅದ್ರ ಬಗ್ಗೆ ಉಲ್ಲೇಖ ಇಲ್ಲಲ್ಲ, ಅದಕ್ಕೆ ಹೇಳೋಕ್ಕಾಗಲ್ಲ, ದಾಖಲೆಗಳು ಸಿಕ್ಕಿಲ್ಲ.
ಆದರೂ ಅದಕ್ಕೆ ದಾಖಲೆಗಳು ಸಿಕ್ಕಿಲ್ಲ.
ಶಾಸನಗಳು ಹೇಳೋ ಪ್ರಕಾರ ಸಾವಿರದ ತೊಂಬತ್ತೈದರ ಕಾಲಘಟ್ಟದಲ್ಲಿ ಶಾಸನಗಳಾಗಿರ್ಬೋದು, ನಾ ಆಗಲೇ ಕೆಲವು ಸಾಹಿತಿಗಳ ಉಲ್ಲೇಖ ಮಾಡಿದೆ, ಅವು ಸಾಹಿತ್ಯಗಳಲ್ಲಿ ಉಲ್ಲೇಖ ಮಾಡಿರೋದಾಗಿರ್ಬೋದು, ಅವೆಲ್ಲವೂ ಕೂಡ ಆ ಒಂದು ಟೈಮನ್ನು ಏನು ಮಾಡ್ತದೆ, ಪ್ರ ಏನು ಪುರಾವೆಯನ್ನು ಒದಗಿಸಿಕೊಡ್ತಾವೆ. ಸಾವಿರದ ತೊಂಬತ್ತೈದರ ಕಾಲಘಟ್ಟದಲ್ಲಿ ಈ ದೇವಸ್ಥಾನ ಇತ್ತು ಅನ್ನೋದ್ರ ಬಗ್ಗೆ.
ಅಂದರೆ ಸರಿಸುಮಾರು ಇದು ಸಾವಿರದ ಇನ್ನೂರು ವರ್ಷ ಸಾವಿರದ ಇನ್ನೂರು ವರ್ಷಗಳ ಹಿಂದಿನ
ಇನ್ನೂರು ವರ್ಷಗಳ ಹಿಂದೆ, ಒಂದು ಸಾವಿರದ ಎರಡು ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಇದೇ ರೀತಿಯಾಗಿರ್ತಕ್ಕಂಥದ್ದು.
ಹಿಂದಿನ ದೇವಸ್ಥಾನದಲ್ಲಿ ಏನು ಸರ್ ಇದು ಸಾವಿರದ ಇನ್ನೂರು ವರ್ಷದ ಹಿಂದಿಂದ ಇದು? ಓ ಮೈ ಗಾಡ್.
ಸರಿ, ಆಗಲೇ ಈಗ ನಮ್ಮ ತುಳಸಿ ಮೀರು ಒಂದು ಹೇಳಿ ಇಲ್ಲಿ ಇದು ಇದನ್ನ ಯಾಕೆ ಈ ಥರ ಅನ್ನೋದ್ರ ಬಗ್ಗೆ ಒಂದು ಒಂದು ಮಾತು ಹೇಳಿದರು. ನಿಮ್ಗೆ ನೀವು ಕೆಲವೊಂದು ಕಡೆ ಮೊನ್ನೆ ಪೇಪರ್ ನೋಡಿದ್ರೆ ನೀವು ಬೆಂಗಳೂರೊಳಗೆ ನಿಮ್ಮ ಗವಿಗಂಗ ಗಂಗಾಧರೇಶ್ವರ ದೇವಸ್ಥಾನದೊಳಗೆ ಬೀಳ್ತಾವಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಈ ದೇವಸ್ಥಾನದ ಹೇಳ್ಬೇಕಂದ್ರೆ ಇದು ಮೇ ತಿಂಗಳ ಇಪ್ಪತ್ತೈದರಿಂದ ಇಪ್ಪತ್ತೇಳು ಒಂದಿನ ಆಚೆ ಈಚೆ ಆಗತ್ತೆ.
ಗವಿಗಂಗಾಧರ ಮೇಲೆ ಸಂಕ್ರಾಂತಿ ಕಿರಣ ಬರುತ್ತೆ. ಹ್ಞೂ ಮೇ ತಿಂಗಳು.
ಮೇ ತಿಂಗಳು ಮೇ ತಿಂಗಳ ಕೊನೆಯ ವಾರ ಅಂದ್ಕೊಂಡ್ಬಿಡ್ರಿ. ಆ ಸಂದರ್ಭದಲ್ಲಿ ಸೂರ್ಯನ ಪ್ರಥಮ ಕಿರಣ ಇಷ್ಟೆಲ್ಲಗಳನ್ನು ಭೇದಿಸ್ಕೊಂಡು ಗರ್ಭಗುಡಿಯಲ್ಲಿರ್ತಕ್ಕಂಥ ಆ ಸೋಮೇಶ್ವರನ ಪಾದವನ್ನು ತಲುಪ್ತಾವೆ.
ಹ್ಞೂ ಹ್ಞೂ ಹೋ ಹೋ ಹೋ
ಪ್ರತಿ ವರ್ಷ ಮೂರು ದಿನಗಳ ಕಾಲ ಅದನ್ನು ನಾವು ನೋಡ್ ಕಣ್ತುಂಬ ನೋಡ್ಕೋತೀವಿ, ನೋಡ್ಕೊ ತುಂಬ ಮೂರು ದಿವಸಗಳ ಕಾಲ.
ಮೂರು ದಿವಸ. ಓ, ಇದು ಗವಿಗಂಗಾಧರೇಶ್ವರದಲ್ಲಿ ಏನಾಗುತ್ತೆ, ಕೆಲವು ಗಂಟೆಗಳು ಮಾತ್ರ ಅದು ಬಂದು ಪಾಸ್ ಆಗ್ಬಿಡುತ್ತೆ.
ಹಾಂ ಹಾಂ ಆ ಮೂರು ದಿವಸ ಮೀನ್ಸ್ ಸೂರ್ಯನ ಪ್ರ ಬೆಳಿಗ್ಗೆ ಪ್ರಥಮ ಕಿರಣ ಅಷ್ಟೇ, ಇಡೀ ದಿವಸ ಇರಲ್ಲ.
ಕೆಲವು ಇಡೀ ದಿವಸ ಇರಲ್ಲ, ಯಾಕಂದ್ರೆ ಸೂರ್ಯ ಮೂ ಚಲಿಸ್ಬಿಡುತ್ತಲ್ಲ.
ಹಾಂ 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 ಚಲಿಸ್ಬಿಡ್ತಲ್ಲ.
ಹಾಂ
ಆ ಸೂರ್ಯನ ಸೂರ್ಯೋದಯದ ಕಾಲದಲ್ಲಿ ಒಂದೇ ಮೊದಲ ಕಿರಣಗಳನ್ನು ನೇರವಾಗಿ ಸೋಮೇಶ್ವರನ ಪಾದವನ್ನು ತಲುಪ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಮುಟ್ತದೆ. ಓ, ಅಂದರೆ ಬೆಳಗ್ಗೆ ಮೇ ತಿಂಗಳ ಕೊನೆ ವಾರದಲ್ಲಿ ಬೆಳಗಿನ ಜಾವ ಬಂದರೆ ಬಂದರೆ ಆ ಒಂದು ಅದ್ಭುತವಾದ ದೃಶ್ಯ ನೋಡೋಕೆ ಸಿಗುತ್ತೆ.
ಅಂದರೆ ಆಗಿನ ಹಾಂ ಸೂರ್ಯೋದಯ ಕಾಲದ ಬಂದಪ್ಪ ಅಂದ್ರೆ ನೋಡ್ಬೋದು, ಅದು ಅದ್ಭುತವಾದ ದೃಶ್ಯ ನೋಡ್ಕೋಬೋದು. ಪ್ರತಿ ವರ್ಷ ನಾವು ಚಿಕ್ಕಂದಿನ ನೋಡ್ಕೊಂತ ಬಂದೀವಿ, ನೋಡ್ಕೊತಾ ಇದೀವಿ.
ಹಾಂ ಹಾಂ ಹಾಂ
ಅದನ್ನು ನಮ್ಗೆ ಇನ್ನೂ ಅದ್ರ ಬಗ್ಗೆ ಏನೂ ಚೇಂಜ್ ಅನ್ಸೇ ಇಲ್ಲ.
ಹಾಂ
ಮುಂದೆ ಎಂತಹ ಬಿಲ್ಡಿಂಗ್ ಆದ್ರೂ ಕೂಡ ಮೋಸ್ಟ್ಲಿ ಅದನ್ನೇನು ತೊಂದರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅಂದರೆ ಆಗಿನ ವಾಸ್ತುಶಿಲ್ಪ ಅದಷ್ಟರ ಮಟ್ಟಿಗೆ ಆತನ ನೈಪುಣ್ಯತೆಯನ್ನು ಪಡೆದಿತ್ತು ಅನ್ನೋದ್ರ ಬಗ್ಗೆ ನಾವು ಪವಾಡ ಅದು ಒಂದು ಬೇರೆ ಆ ಸೈಡ್ ಇಟ್ಬಿಡೋಣ.
ಹಾಂ
ನಮ್ಮ ಜನರ ವಾಸ್ತುಶಿಲ್ಪದ ತಜ್ಞ ಅವ್ರ ತಂತ್ರ ತಂತ್ರ ನಿಪುಣತೆ ಐತಲ್ಲ, ನೈಪುಣ್ಯತೆ ಅಂತಲ್ಲ ಅದ್ಭುತವಾದ.
ವಾಸ್ತುಶಿಲ್ಪ, ಹಾಂ ಹಾಂ ಅವ್ರ ನೈಪುಣ್ಯತೆ ಎಷ್ಟಿತ್ತು.
ಈ ಸಂದರ್ಭಕ್ಕೆ ಇಂಥ ಟೈಮ್ಗೆ ಇಲ್ಲಿ ನಾವು ಸ್ಥಾಪನೆ ಮಾಡಿದ ಈ ಥರ ತೊಂದರೆ ಆಗ್ತದಲ್ಲ ಅನ್ನೋದ್ರ ಬಗ್ಗೆ.
ಹ್ಞೂ ಅದ್ಭುತ ಸರ್. ಬನ್ನಿ ನಾವು ಸೋಮೇಶ್ವರನ ದರ್ಶನ ಮಾಡೋಣ ಫಸ್ಟು, ಆಮೇಲೆ ಇದು ವಾಸ್ತುಶಿಲ್ಪ ಬಗ್ಗೆ ಸರ್ ಹೇಳ್ತಾರೆ.
ಬರ್ರಿ ಬರ್ರಿ ಬರ್ರಿ. ಹಾಂ ಸರ್, ಸೋಮೇಶ್ವರ ಪೂಜಾರರ ಶ್ರೀಮತಿಯವರು. ಹ್ಞೂ ರೀ.
ನಿಮ್ಮ ನಿಮ್ಮನೆಯವರ?
ಅಲ್ಲ ಇಲ್ಲ, ಸೋಮೇಶ್ವರ ದೇವಸ್ಥಾನದ ಶ್ರೀಮತಿಯವರು ಸಮೀರಾಚಾರ್ಯ ಸಮೀರಾಚಾರ್ಯ ಅಂತಂದು ಅವರು ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ, ಅವರು ಶ್ರೀಮತಿಯವರು.
ಓ ಸಾರಿ ಸಾರಿ, ಹೌದ್ರಾ? ಹ್ಞೂ ಹೌದ್ರಾ, ಚೆನ್ನಾಗಿದ್ದೀರಾ?
ಹ್ಞೂ ರೀ ಹ್ಞೂ ರೀ.
ಏನಾಯ್ತು ತಮ್ಮ ಯಜಮಾನ್ರಿಗೆ? ಜ್ವರ. ಓಕೆ, ಹಾಂ, ನಿಮ್ಮ ಹುಡುಗ ಏನು ನಿನ್ನ ಹೆಸರು? ಶ್ರೀಶ. ತುಂಬ ಒಳ್ಳೆಯ ಹೆಸರು
ಸರ್. ಇದು ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆದ ತಕ್ಷಣ ಇದು ಮುಖಮಂಟಪ.
ಹ್ಞೂ
ಈ ಮುಖಮಂಟಪದಲ್ಲಿ ನೋಡ್ತಿದ್ರೆ ವಿಶೇಷವಾಗಿರ್ತಕ್ಕಂಥ ಈ ಕೆತ್ತನೆಗಳನ್ನು ನೋಡ್ಬೋದು ಇಲ್ಲಿ.
ಹಾಂ, ಮುಖಮಂಟಪ ಇದು.
ಇದು ಇದು ಮುಖಮಂಟಪ ಅಂತ ಕರಿತೀವಿ. ನಿಮಗೆಲ್ಲ ನೋಡ್ಬೋದು ನೀವು ಈ ವಾಸ್ತುಶಿಲ್ಪ ನೋಡುವಾಗ ಮುಖಮಂಟಪ, ನಂತರ ಬರ್ತಕ್ಕಂಥದ್ದು ನವರಂಗ, ಅದ ನಂತರ ಬರ್ತಕ್ಕ ಅಂತರಾಳ, ಅದ ನಂತರ ಬರ್ತಕ್ಕಂಥ ಗರ್ಭಗೃಹ.
ಓ, ಇದು ಹೀಗೆ ಹೀಗೊಂದು
ಈ ರೀತಿಯಾಗಿ ವಿಶೇಷವಾಗಿ ಚಾಲುಕ್ಯ ಶೈಲಿಯಲ್ಲಿ ನಾವು ಕಾಣ್ತೀವಿ.
ಚಾಲುಕ್ಯ ಶೈಲಿ.
ಚಾಲುಕ್ಯ ಶೈಲಿಯಲ್ಲಿ ಈ ರೀತಿ ವಿಭಜನೆಯನ್ನು ನೋಡ್ತೀವಿ. ದೇವಸ್ಥಾನದ ಒಳಗಿರ್ತಕ್ಕಂಥದ್ದು ಮುಖ್ಯ ಮೂರ್ತಿ ಇರ್ತಕ್ಕಂಥದ್ದು ಅದು ಗರ್ಭಗೃಹ, ನಂತರ ಬರ್ತಕ್ಕಂಥದ್ದು ಅಂತರಾಳ, ಅನಂತರ ಬರ್ತಕ್ಕಂಥದ್ದು ನವರಂಗ, ಅದಾದ ನಂತರ ಬರ್ತಕ್ಕಂಥ ಇದಕ್ಕೆ ನಾವು ಮುಖಮಂಟಪ ಅಂತ ಕರಿತೀವಿ. ಇದಕ್ಕೆ ಮುಖಮಂಟಪ ಅಂತ ಕರಿತೀವಿ. ಈ ಮುಖಮಂಟಪನೂ ಕೂಡ ನೀವು ನೋಡ್ತಿದ್ರಿ, ಇದು ಕೂಡ ಈಗಾಗಲೇ ತಮ್ಗೆ ಹೇಳ್ದಂಗೆ ಹತ್ತು ಸಾವಿರದ ಒಂಬೈನೂರ ಸಾವಿರದ ತೊಂಬತ್ತೈದರ ನಿರ್ಮಾಣ ಆಗಿ ವಿವಿಧ ಆಳರಸರ ಕನ್ನಡ ನಾಡಿನ ಆಳಿರ್ತಕ್ಕಂಥ ಬಹುತೇಕ ಎಲ್ಲ ರಾಜವಂಶಗಳು ಕೂಡ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇದ್ರ ಶ್ರೇಷ್ಠತೆ ಅರ್ಥ ಮಾಡ್ಕೋಬೋದು.
ಓ ಹೌದು, ಅವರೆಲ್ಲರೂ ಇದಕ್ಕೆ ಹಸ್ತಕ್ಷೇಪ ಮಾಡಿದ್ದಾರೆ,
ಹೌದು, ತಮ್ಮದೇ ತಮ್ಮದೇ ಆಗಿರ್ತಕ್ಕಂಥ ಕಾಣಿಕೆಯನ್ನು, ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಹ್ಞೂ ಹ್ಞೂ ಇದು ಮೂಲತಃ ಯಾವ ಯಾರು ಕಟ್ಟಿದ್ದು, ಯಾರ ರಾಜರು ಅಥವಾ ಯಾವ ಸಂಸ್ಥಾನ?
ಇದು ಇದ್ರ ಬಗ್ಗೆ ಅಂದ್ರೆ ಈಗ ಆ ಟೈಮ್ ಸಾವಿರದ ತೊಂಬತ್ತೈದರ ಕಾಲಘಟ್ಟದಲ್ಲಿ ಅಂತಂದು ಬಂದಾಗ ನಮ್ಮನ್ನು ಆಳ್ತಾ ಇರ್ತಕ್ಕಂಥದ್ದು ಕಲ್ಯಾಣ ಚಾಲುಕ್ಯರ ಟೈಮ್ ಸಂದರ್ಭ.
ಕಲ್ಯಾಣಿ ಚಾಲುಕ್ಯರು.
ಕಲ್ಯಾಣ ಚಾಲುಕ್ಯರು ಇವರು ನಮ್ಮ ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು ಅಂತ ಆ ಟೈಮಲ್ಲಿ ಇರ್ತಕ್ಕಂಥದ್ದು. ನಿಖರವಾಗಿ ಇಂತಹದೇ ಅರಸ ಅಂತ ಹೇಳಕ್ಕೆ ಆಗಿಲ್ಲ. ಆದರೆ ಒಂದು ನಾವು ಈಗ ಪಕ್ಕದಲ್ಲಿರ್ತಕ್ಕಂಥ ನಾವು ಶಂಖ ಬಸದಿಯನ್ನು ಆಧಾರವಾಗಿ ಇಟ್ಕೊಂಡು ನೋಡೋದಾದರೆ ಏಳರಿಂದ ಎಂಟನೇ ಶತಮಾನದಲ್ಲಿ ಅದು ನಿರ್ಮಾಣ ಆಯಿತು. ಇಮ್ಮಡಿ ಪುಲಕೇಶಿ ಅವರ ಒಂದು ಶಾಸನ ಅಲ್ಲಿ ಸಿಕ್ಕೈತಿ, ಸಿಕ್ಕಿದೆ ಅಲ್ಲಿ.
ಸಿಕ್ಕಿದೆ
ಇಮ್ಮಡಿ ಪುಲಕೇಶಿ ಅವರ ಸತ್ಯಾಶ್ರಯ ಅಂತ ನಾವು ಕರಿತೀವಿ ಇಮ್ಮಡಿ ಪುಲಕೇಶಿಗೆ. ಆ ಸತ್ಯಾಶ್ರಯ ಅಂತಕ್ಕಂಥ ಉಲ್ಲೇಖನೂ ಕೂಡ ಆ ಶಾಸನದಲ್ಲಿ ಇದೆ. ಆ ಕ ಅದನ್ನು ನೋಡಿದಾಗ ಅದನ್ನು ನೋಡಿದಾಗ ಮೋಸ್ಟ್ಲಿ ಅದು ಇದಕ್ಕೂ ಬಹಳಷ್ಟು ವ್ಯತ್ಯಾಸ ಇಲ್ಲ ಅನ್ನೋದನ್ನು ಆಧಾರ ಇಟ್ಕೊಂಡು ನೋಡೋದಾದರೆ ಇದು ಕೂಡ ಬದಾಮಿ ಚಾಲುಕ್ಯರ ಕಾಲದಲ್ಲಿ ಇಮ್ಮಡಿ ಪುಲಕೇಶಿಯ ನಂತರದ ಬಂದಿರತಕ್ಕಂಥ ಅರಸ ಅರಸರು, ಅವರ ಮಗ ಆಗಿರ್ತಕ್ಕಂಥ ವಿಕ್ರಮಾದಿತ್ಯ, ವಿನಯಾದಿತ್ಯ, ವಿಜಯಾದಿತ್ಯ ಅವ್ರ ಕಾಲದಲ್ಲಿ ನಾವು ಆಗಿರಬಹುದು ಅಂತಕ್ಕಂಥದ್ರ ಬಗ್ಗೆ ಊಹೆ ಮಾಡಬಹುದು ಅಷ್ಟು ಬಿಟ್ಟರೆ ಇದ್ರ ಬಗ್ಗೆ ನಿಖರವಾಗಿ ಇಂತಹರೇ ಕಟ್ಟಿದ್ರು ಅಂತ ಇಲ್ಲ.
ಇಲ್ಲ, ಇದುವರೆಗೂ ಅದನ್ನು ಪ್ರೂವ್ ಮಾಡೋಕ್ಕಾಗಿಲ್ಲ,
ಪ್ರೂವ್ ಮಾಡೋಕೆ ಅಂದ್ರೆ ನಿಖರವಾಗಿ ಇಂಥವರೇ ಮಾಡಿದರು, ಇವ್ರ ಕಾಲಘಟ್ಟದಲ್ಲೇ ಇಷ್ಟ ಆಯಿತು ಅನ್ನೋದ್ರ ಬಗ್ಗೆ ಇಲ್ಲ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಓ, ಈಗ ಸಿಕ್ಕಿದಂತಹ ಈ ದೇವಸ್ಥಾನದ ಬಗ್ಗೆ ಸಿಕ್ಕಂಥ ಐವತ್ನಾಲ್ಕು ಶಾಸನಗಳೆಲ್ಲ ಉಲ್ಲೇಖ ಇದೆ.
ಜೊತೆಗೆ ಅವು ಇಲ್ಲ, ಅವು ಆ ಥರ ಇದೆ. ಅವು ಅವು ಎಲ್ಲ ಏನದಾವ್ರಿ ಕೆಲವು ಅವಂಥವೆಲ್ಲ ಏನದಾವು, ನಾವೆಲ್ಲ ಈಗ ಈ ದೇವಸ್ಥಾನದ ಭೂಮಿದಾನ ಕೊಟ್ಟರು, ಉಂಬಳಿಯನ್ನು ಕೊಟ್ಟರು, ಆಮೇಲೆ ವಾಸ್ತುಶಿಲ್ಪ ವಾಸ್ತು ಅದು ಸಾರಿ ಮಾಸ್ತಿಕಲ್ಲು ವೀರಗಲ್ಲು ಅಂತಲೇ ಕರಿತೀವಿ ನಾವು, ಉಲ್ಲೇಖ ಬರ್ತಾವಲ್ಲ ಮಾಸ್ತಿಕಲ್ಲು ವೀರಗಲ್ಲು ಅಂತೇಳಿ, ಅವುಗಳ ಬಗ್ಗೆ ಆಗಿರ್ಬೋದು. ಅಂಥವುಗಳ ಈಗಾಗಲೇ ತೋರಿಸ್ತೀನಿ ನಿಮ್ಗೆ, ಅಲ್ಲೆಲ್ಲ ಅದಾವ ಜೋಡಿಸಿಟ್ಟದಾರಲ್ಲ ಅವನು ಶೇಖರ್ ಶೆಟ್ ಒಂದು ಕಡೆ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ, ಅಲ್ಲಿ ನೀವು ನೋಡ್ಬೋದು ಅದನ್ನು. ಮಾಸ್ತಿಕಲ್ಲು ವೀರಗಲ್ಲಾಗಿರ್ಬೋದು, ಶಾಸನಗಳಾಗಿರ್ಬೋದು ಅನ್ನೋದ್ರ ಬಗ್ಗೆ ಅಲ್ಲಿ.
ಇದು ಯಾವ ಶೈಲಿ?
ಚಾಲುಕ್ಯ ಶೈಲಿ.
ಚಾಲುಕ್ಯ ಶೈಲಿನೇ.
ಹೌದು, ಒಂದು ಒಂದಕ್ಕೊಂದು ಕಂಬ ನೋಡಿದಾಗ ರಚನೆಗಳನ್ನು ಬೇರೆ ಬೇರೆ ನೋಡ್ಬೋದು, ಒಂದೇ ಥರ ಇಲ್ಲ. ಇಲ್ಲಿ ಇಲ್ಲಿದಾಗ ಆ ಕಡೆ ಜೋಡಿ ಯೂಸ್ವಲಿ ಜೋಡಿ ಇರ್ತದೆ, ಇದಂದಾಗ ಆ ಕಡೆ ಇಲ್ಲ,
ಜೋಡಿ ಇರುತ್ತೆ, ಈ ಥರ ಇದ್ದ ಹಾಗೆ
ಈ ಥರ ಇಲ್ಲ.
ಹೌದು.
ಮತ್ತು ಅದ್ರ ಪಕ್ಕಕ್ಕೆ ಅದು ಬದಲಿ ಐತೆ.
ಇದು ಜೈನ ಶೈಲಿ.
ಹಾಂ ಹಾಂ ಜೈನ ಶೈಲಿ, ಜೈನ ಶೈಲಿ, ಜೈನ ಶೈಲಿಯಲ್ಲಿ.
ಇದು ಜೈನ
ಹೌದು
ಜೈನ ಶೈಲಿ ಇದು. ಈ ಈ ತಕ್ಲಾಟದ ನಡುವೆ
ಹೌದು. ಇದು ಯಾಕೆ ನಿಖರ ಒಂದು ಕಡೆ ಯಾಕೆ ಇಲ್ಲ ಸರ್ ಒಂದು ಪಾಯಿಂಟ್ ಹೇಳಕ್ಕೆ ಹೇಳಕ್ಕೆ ಕಾರಣ ಅಂದ್ರೆ, ಫಸ್ಟು ಬಸದಿ, ಸೊರಗಿನ ಬಸದಿ, ಬಸದಿ ಆದ ನಂತರ ಮತ್ತೊಬ್ಬ ಅರಸರು ಬಂದರು, ಅವ್ರು ತಮ್ಮ ಕಾಲಘಟ್ಟದಲ್ಲಿ ತಮ್ಮ ಮತ್ತಷ್ಟು ಇದನ್ನು ವಿಸ್ತರಿಸಿದರು. ಮತ್ತೊಬ್ಬರು ಬಂದರು, ಮತ್ತಷ್ಟು ಅದಕ್ಕೆ ಮೇಲೆ ಮತ್ತೊಂದಿಷ್ಟು ಸೇರಿಸಿದರು, ಹೀಗೆ ಅದು ವಿಸ್ತಾರ ಹಾಕುವಂತ ಹೋಯಿತು.
ಸೇರಿಸಿದ್ರು. ಓ ಅಂದರೆ
ಒಬ್ಬರ ಕ ಒಂದು ಒಂದು ಇಡೀ ಒಂದು ದೇವಸ್ಥಾನ ಸಮುಚ್ಚಯ ಒಬ್ಬರ ಕಾಲದಾಗ ಆಗಿಲ್ಲ ಆಗಿಲ್ಲ.
ಆಗಿಲ್ಲ
ಮೂರು ಮೂರು ಶೈಲಿಗಳಿದಾವೆ
ಒಂದೇ ಈ ಸಮುಚ್ಚಯದಲ್ಲೇ ಮೂರು ಶೈಲಿ ಇದೆ.
ಹೌದು. ಆಮೇಲೆ ವಿಶೇಷವಾಗಿ ಜೈನ ಬಸದಿ ಅಂದ ತಕ್ಷಣ ಬಸದಿ ಜೈನರದ ಒಂದು ಇದನ್ನು ಬೇರೆ ಆಗ್ತದೆ, ಶೈಲಿನ ಬೇರೆ ಆಗ್ತದೆ. ಅದರಲ್ಲಿ ಕೂಡ ಮತ್ತೆ ಕಲ್ಯಾಣ ಚಾಲುಕ್ಯರು ಬೇರೆ ಆಗ್ತಾರೆ, ನಂತರ ಬದಾಮಿ ಚಾಲುಕ್ಯರು ಬೇರೆ ಆಗ್ತಾರೆ, ರಾಷ್ಟ್ರಕೂಟರದ್ದು ಬೇರೆ ಆಗ್ತೀವಿ, ವಿಜಯನಗರ ಅರಸರದು ಅಲ್ಲಿ ನೋಡ್ಬೋದು, ಅದ್ರದ್ದು ಇಲ್ಲೇ ಅದಾವ. ಅವರು ಅವ್ರ ಕುರುಗಳು ಅವರು. ಈಗ ನಾವು ಅಲ್ಲೆಲ್ಲ ವಿಜಯನಗರ ಎದುರು ಹಂಪಿಯೊಳಗೆ ನೋಡ್ತಿರ್ತೀವಲ್ಲ, ಅದೇ ಥರದ ರಚನೆಯನ್ನು ಕೂಡ ಇಲ್ಲಿ ನೋಡ್ತೀವಿ ನಾವು ಇಲ್ಲಿ. ಹಿಂಗೆ ಒಬ್ಬ ಎಲ್ಲ ಅರಸರುಗಳು ಕೂಡ ತಮ್ಮದೇ ಆಗಿರ್ತಕ್ಕಂಥದ್ದು ಕಾಣಿಕೆಯನ್ನು ಕೊಡ್ಕೊಂತ ಹೋಗಿದ್ದಾರೆ.
ನೀವು ಬಳ್ಳಿಗಾವಿ ಟೆಂಪಲ್ ನೋಡಿರ?
ಇಲ್ಲ ಸರ್.
ಬಳ್ಳಿಗಾವಿ ಟೆಂಪಲ್ ಸೇಮ್ ಚಾಲುಕ್ಯರಿಂದ ಹೊಯ್ಸಳರ ಮಠ ನಿರ್ಮಾಣ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಈ ಮುಖಮಂಟಪದಲ್ಲಿ ಮೂರು ಬಾಗಿಲನ್ನು ನೋಡ್ತೀವಿ ನಾವು. ಒಂದು ಉತ್ತರ, ಇದು ಇದು ಪೂರ್ವ ಬಾಗಿಲು, ಇದು ಕಡೆ ಉತ್ತರ, ಈ ಕಡೆ ಒಂದು ದಕ್ಷಿಣ. ಅದೇ ಥರ ನಾವು ಇಲ್ಲಿ ಮುಂದೆ ಬಂದಾಗಲೂ ಕೂಡ ಬರ್ರಿ ಮುಖಮಂಟಪದಿಂದ ನಾವೀಗ ನವರಂಗಕ್ಕೆ ಪ್ರವೇಶ ಪಡ್ಕೊಂಡ್ವಿ. ಈ ನವರಂಗಕ್ಕೂ ಕೂಡ ಮೂರು ಬಾಗಿಲು ನೋಡ್ತೀವಿ. ಒಂದು ಉತ್ತರ ದ್ವಾರ, ಪೂರ್ವ ದ್ವಾರ, ಇದೊಂದು ಪಶ್ಚಿಮ ದ್ವಾರ. ಇಲ್ಲಿ ಬರ್ರಿ, ಒಳಗಡೆ ಬರ್ರಿ. ಅಲಂಕಾರ ಮಾಡಿದಾರೆ, ಅದರದ್ದು ಫೋಟೋ ಇಲ್ಲಿ ಹೊರಗಡೆ ನೋಡ್ತೀವಿ, ಬೇಕಾದ್ರೆ ತೋರಿಸ್ತೀವಿ ನಿಮ್ಗೆ. ಇಲ್ಲಿ ಅಲಂಕಾರ ಇಲ್ಲದೆ ಇರೋದು ಅದ್ರದ್ದು ಇಲ್ಲಿ ಇಲ್ಲಿನೂ ಕಾಣಿಸದ, ಇಲ್ಲಿನೂ ಇದೆ ನೋಡ್ರಿ ಅದರ ಪ್ರತಿಕೃತಿ.
ಅಲಂಕಾರ ಇಲ್ಲದೆ ಇರೋದು, ಹಾಂ ಹಾಂ ಹಾಂ
ವೃಷಭ, ಪರಮೇಶ್ವರ, ಪಾರ್ವತಿ. ಈಗ ಹಂಗೆ ಬೈಕ್ನಾಗ ಗಂಡ ಹೆಂಡತಿ ಕೂತ್ಕೊಂಡು ಹೋಗ್ತಿರ್ತಾರೆ ರೈಡ್ ಮಾಡ್ಕೊಂಡು, ಆ ಥರ ನಿಮ್ಗೆ ಅನ್ಸುತ್ತೆ. ಇಲ್ಲ ಇಲ್ಲ, ಹೌದು,
ಸೇಮ್ ಟೂ ವೀಲರ್ ಸರ್.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ.
ಧನ್ಯವಾದ.